ಏನು ಹೇಳಿ, ನಿರಾಶಾವಾದಿಗಳು ಒಂಥರ, ಅಂದರೆ ಲೈಫಲ್ಲಿ ಏನೂ ಆಗಲ್ಲ ಅನ್ನುವಂಥ ಇರುತ್ತಾರಲ್ಲ,
Why to think negative? I am the energy. ನಮ್ಮಲ್ಲಿರುವಂಥ ಶಕ್ತಿನ ಯೂಸ್ ಮಾಡ್ಕೊಂಡಾಗಲೇ ನಾವು ಬೆಳೆಯೋಕ್ಕಾಗೋದು. ಬಟ್ ನಾವೇನು ಮಾಡಬೇಕಿದ್ದೀವೋ ನಾವೇ ಮಾಡಬೇಕು. ಮೇಸ್ತ್ರಿಗೆ ದುಡ್ಡು ಕೊಡೋದು, ಲೋನ್ ಕಟ್ಟೋದು, ಇ ಎಮ್ ಐ ಕಟ್ಟೋದು, ಇದನ್ನ ಇಮ್ಯಾಜಿನ್ ಮಾಡ್ಕೋತಾರೆ. ನೋ, ವಿಜುವಲೈಸೇಷನ್ ಏನು ಮಾಡ್ಕೋಬೇಕು? ಗೃಹಪ್ರವೇಶ ಮಾಡೋದು, ಟೈಮ್, ಇದಕ್ಕೆ ಸಮಯ ಸಿದ್ಧಿ ಅಂತೀವಿ. ಒಂದೇ ಟೈಮನ್ನು ಫಿಕ್ಸ್ ಮಾಡಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವಾಗಂದ್ರೆ ಅವಾಗ ಮಾಡೋದಲ್ಲ.
ಇದು ಆಗಿದೆ ಅಂತ ನೀವು ಅಂದ್ಕೊಂಡಾಗ ಅದು ಆಗಕ್ಕೆ ಏನು ಬೇಕು ಎಲ್ಲವೂ ಕೂಡ ಮನಸ್ಸು ಮಾಡುತ್ತೆ. ಸ್ನೇಹಿತರೆ ನಮಸ್ಕಾರ, gaurish akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ manasa sarovara ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. manasa sarovara ಕಾರ್ಯಕ್ರಮದಲ್ಲಿ ಇವತ್ತು ಮೈಸೂರಿನಿಂದ ಬಂದಿರುವಂಥ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವರು ರಮ್ಯಾ ರೇಖಿ ಹಬ್ನ ಸ್ಥಾಪಕರು. ಹದಿನೈದು ವರ್ಷಗಳಿಂದ ಅವರು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಎನರ್ಜಿ ಥೆರಪಿಸ್ಟ್ ಆಗಿ ರೇಖಿಯನ್ನು ಕಲಿಸ್ತಾ ಬಂದಿದ್ದಾರೆ ಮತ್ತು ಎರಡು ಪುಸ್ತಕಗಳನ್ನ ಬರೆದಿದ್ದಾರೆ ಅವರು. ಅದರ ಹೆಸರು ರೇಖಿ ಬುಕ್ ಮತ್ತು ದ ಕರ್ಮ ಸಿಗ್ನೇಚರ್ ಅಂತ. ಹದಿನಾಲ್ಕಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ನೂರಕ್ಕೂ ಹೆಚ್ಚು ಮನಸ್ಸಿನ ಕಾರ್ಯಕ್ರಮಗಳನ್ನ ಟಿ ವಿನಲ್ಲಿ ಮಾಡಿದ್ದಾರೆ ಮತ್ತು ಭಾರತದಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಮತ್ತು ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳಿಗೆ ತರಬೇತಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ರಮ್ಯಾ ಅವ್ರನ್ನ ಮತ್ತೊಂದ್ಸಲ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ madam. Welcome to the show. ನಮಸ್ತೆ ಮತ್ತೊಂದ್ಸಲ ನಿಮಗೆ.
ನಮಸ್ತೆ sir, thank you so much.
Yes, thank you very much. ಈಗ ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಾನು ಚಕ್ರಗಳ ಬಗ್ಗೆ ನಿಮಗೆ ಕೇಳಬೇಕು ಅನ್ಕೊಂಡೆ. ಅಗೇನ್ ಚಕ್ರಗಳ ಬಗ್ಗೆನೂ ಕೂಡ ಸಾಕಷ್ಟು ನಾವು ಮಾತಾಡಿದ್ವಿ. ಚಕ್ರಗಳು ಮತ್ತು ಮತ್ತು manifestation ಅಲ್ಲಿ ಏನಾದರೂ ಸಂಬಂಧ ಇದೆಯಾ ಅನ್ನೋದು ಮೊದಲನೇ ಪ್ರಶ್ನೆ. ಅಂದ್ರೆ ಯಾಕೆ ಅಂದ್ರೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದ್ರೆ, ಚಕ್ರಗಳಂದ ತಕ್ಷಣ ಚಕ್ರಗಳನ್ನ ಓಪನ್ ಮಾಡೋದು, ಬ್ಲಾಕ್ ಅನ್ನೋದು ಈ ವರ್ಡ್ಗಳು ಬರ್ತವೆ. ಸೊ ಚಕ್ರಗಳು ಬ್ಲಾಕ್ ಆಗಿದ್ದಾಗ manifestation ಮೇಲೆ ಅದು ಪ್ರಭಾವ ಬೀರುತ್ತಾ ಅನ್ನೋದು ಮೊದಲನೇ ಪ್ರಶ್ನೆ.
ಖಂಡಿತ ಸರ್, ನಮ್ಮಲ್ಲಿ ಹಂಡ್ರೆಡ್ ಆ್ಯಂಡ್ ಫೋರ್ಟೀನ್ ಚಕ್ರಾಸ್ ಇರುತ್ತೆ. ಅದರಲ್ಲಿ ಏಳು, ಹೌದು, ನೂರ ಹದಿನಾಲ್ಕು ಚಕ್ರ ಇರುತ್ತೆ.
ಹಂಡ್ರೆಡ್ ಆ್ಯಂಡ್ ಫೋರ್ಟೀನ್ ಚಕ್ರನ? ಓಕೆ.
ಅದರಲ್ಲಿ ಏಳು ಚಕ್ರ ನಾವು ತುಂಬ ಮೇಜರ್ ಆಗಿ ಯೂಸ್ ಮಾಡುವಂಥದ್ದು. ಆ ಏಳು ಚಕ್ರಗಳು ನಮ್ಮ ಲೈಫ್ನ ಏಳು ಏರಿಯಾಗಳನ್ನು ಪಾಲಿಸ್ತಾ ಇರುತ್ತೆ ಅಂತ ಹೇಳ್ಬೋದು. It will be leading. ಏನಂದರೆ ಸ್ವಾಧಿಷ್ಠಾನ ಚಕ್ರ ಕಂಪ್ಲೀಟ್ ಕ್ರಿಯೇಟಿವಿಟಿ ಮತ್ತು ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಇರುತ್ತೆ. It's a complete reproductive system ಅಂತ ಹೇಳ್ಬೋದು. ಮಣಿಪುರ ಚಕ್ರ ಅಂತ ಬಂದಾಗ ಹೆಲ್ತ್ ಚಕ್ರ, ನೆಗಡಿಯಿಂದ ಕ್ಯಾನ್ಸರ್ವರೆಗೂ ಏನೇ ಆದರೂ ಆ ಚಕ್ರನ ನಾವು ಎನರ್ಜೈಸ್ ಮಾಡೋದ್ರಿಂದ ಹೊರಗಡೆ ಬರ್ಬೋದು. ಅನಾಹತ ಚಕ್ರ ನಾನು ನಿಮಗೆ ಹಿಂದಿನ ಎಪಿಸೋಡಲ್ಲೂ ಹೇಳಿದೆ, ಎಥರಿಕ್ ಕಾರ್ಡ್ ಅಂತ ಇರುತ್ತೆ. ಆ ನಮ್ಮ ಎಲ್ಲ ಬಾಂಡಿಂಗ್ಸ್, ಎಲ್ಲ ಥರ ಬಾಂಡಿಂಗ್ಸು, ಕೋ ವರ್ಕರ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅದು ಬಾಂಡಿಂಗ್ ಇರುತ್ತೆ. Heart chakra and self love ಅನ್ನೋದು ಅದರಲ್ಲಿ ನಮ್ಮ ಮೇಲೆ ನಂಬಿಕೆ, ಅದು ಅಲ್ಲಿರುತ್ತೆ. ಮತ್ತು ವಿಶುದ್ಧಿ ಚಕ್ರ, ಥ್ರೋಟ್ ಚಕ್ರ ಅಂತಲೂ ಹೇಳ್ತೀವಿ. ಈ ಒಂದು ಥೈರಾಯ್ಡ್ ಅಂತ ಯಾವಾಗ ಬರುತ್ತೆ, ಅವ್ರು ಆ ಚಕ್ರನ ಹೀಲ್ ಮಾಡ್ಕೊಳ್ಳೋದ್ರಿಂದ ಅದರಿಂದ ಹೊರಗಡೆ ಬರ್ಬೋದು. ಸ್ಪೀಚ್ ಬರಲ್ಲ, ಮಾತಾಡೋಕೆ ಬರ್ತಾ ಇಲ್ಲ, ಸ್ಟೇಜ್ ಫಿಯರ್ ಇದೆ, ಈ ಥರದವರು ಆ ಚಕ್ರ. ಮತ್ತು ಮೆಟಬಾಲಿಸಮ್ ಅಂದರೆ ತುಂಬ ದಪ್ಪನ ಆಗೋಗ್ಬಿಡ್ತಾರೆ, ಇಲ್ಲ ತುಂಬ ತನ್ ಸಣ್ಣ ಇರ್ತಾರೆ. ಈ ಚಕ್ರನ ಹೀಲ್ ಮಾಡ್ಕೊಳ್ಳೋದ್ರಿಂದ ವೆಯ್ಟನ್ನು ಬ್ಯಾಲೆನ್ಸ್ ಮಾಡ್ಕೋಬಹುದು. ಆಜ್ಞಾ ಚಕ್ರ, ಥರ್ಡ್ I ಚಕ್ರ ಅಂತ ಬರುತ್ತೆ. ಇಂಟ್ಯೂಷನ್ಸು, ನಮಗೆ ಬೇಕಾಗಿರುವಂಥ ಫೋಕಸ್ಸು, ಕಾನ್ಸಂಟ್ರೇಷನ್, ಸಿಸ್ ಮಕ್ಕಳಿಗೆ, ಸ್ಕೂಲ್ ಮಕ್ಳಿರ್ಬೋದು, ಓದೋ ಅಂಥವ್ರು ಇರ್ಬೋದು, ಫೋಕಸ್ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಈ ಚಕ್ರನ ಎನರ್ಜೈಸ್ ಮಾಡ್ಕೋಬೋದು. ಫೈನಲಿ ಕಮ್ಸ್ ಟು ಸಹಸ್ರಾರ ಚಕ್ರ, ಸ್ಪಿರಿಚುವಲ್ ಚಕ್ರ. ಅದನ್ನು ನಾವೇನು ಟಚ್ ಮಾಡೋಂಗೇ ಇಲ್ಲ. ಈ ಆರು ಚಕ್ರ ಹೇಗೆ ಬ್ಯಾಲೆನ್ಸಿಂಗ್ ಆಗಿರುತ್ತೋ ಆ ಚಕ್ರ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಇಲ್ಲಿ ಇನ್ನೊಂದು ತುಂಬ ಮಿತ್ ಅಂತ ಹೇಳಿದ್ರೆ, ಎಲ್ಲರೂ ಕೂತ್ಕೊಂಡು ಎಲ್ಲ ಚಕ್ರನೂ ಹೀಲ್ ಮಾಡ್ಕೋತಾರೆ, ಅದು ವರ್ಕ್ ಆಗಲ್ಲ. ಇಲ್ಲ ಒಂದದ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾರೆ. Actually I am proud to say that ನಾನು ಮಾತ್ರ ಟೀಚ್ ಮಾಡೋವಂಥದ್ದು ಕಾಂಬಿನೇಷನಲ್ಲಿ ಚಕ್ರಗಳನ್ನು ಹೀಲ್ ಮಾಡ್ಕೋಬೇಕು.
Okay
Okay, for example manifestation com combine ಮಾಡ್ತೀವಿ ಅಂದಾಗ, ಮ್ಯಾನಿಫೆಸ್ಟೇಷನ್ನು ನೀವು ಯಾವುದೋ ಒಂದು ಜಾಬಿಗೆ ಮಾಡ್ತಿರ್ತೀರಾ, ಇಲ್ಲ ಹೈಯರ್ ಸ್ಟಡೀಸ್, ಇಲ್ಲ ಅಬ್ರಾಡಲ್ಲಿ ಜಾಬಿಗೆ ಮಾಡ್ತಿರ್ತೀರಾ ಅಂದಾಗ ನೀವು ಓನ್ಲಿ ಮೂಲಾಧಾರ ಚಕ್ರ ಮಾತ್ರ ಮಾಡ್ತಾ ಇದ್ರೆ ಆಗಲ್ಲ ಅದು. Because ನಿಮ್ಮ ಅನಾಹತ ಚಕ್ರನೂ ಅಷ್ಟೇ important. Self esteem, self love ಮತ್ತು ಸ್ಟ್ರಾಂಗ್ ಬಾಂಡೇಜಸ್. ನೀವು ಒಂದತ್ರ ಒಂದು ಜಾಬ್ ಬೇಕು ಅಂದಾಗ ನಿಮ್ಗೆ ಅಲ್ಲಿ ನಿಮ್ಮ ಎಂಟೈರ್ ನಿಮ್ಮ ಒಂದು ಔರಾ ಅಥವಾ ನಿಮ್ಮ ಒಂದು ಎನರ್ಜಿನ ಅವ್ರು ಗುರುತಿಸ್ಬೇಕು, ನಿಮ್ಮ ಟ್ಯಾಲೆಂಟನ್ನು ಗುರುತಿಸ್ಬೇಕು. ಅದಾಗದೆ ನಿಮಗೆ ಜಾಬ್ ಆಗಲ್ಲ ಅಲ್ವಾ? ನೀವು ನಿಮ್ಮನ್ನು ರೆಪ್ರೆಸೆಂಟ್ ಮಾಡಿದಾಗಲೇ ಗೊತ್ತಾಗೋದು. ಸೊ ಆ ಬಾಂಡೇಜ್ ಬಂದಾಗ ನಿಮಗೆ ಆ ಒಂದು ಐಡೆಂಟಿಟಿ ಸಿಗುತ್ತೆ. ಸೊ ಕಾಂಬಿನೇಷನಲ್ಲಿ ಹೀಲ್ ಮಾಡ್ಕೋಬೇಕಾಗತ್ತೆ. ಮೂಲಾಧಾರ ಚಕ್ರ ಮತ್ತು ನಮ್ಮ ಅನಾಹತ ಚಕ್ರನ ಹೀಲ್ ಮಾಡ್ಕೊಂಡಾಗ ನೀವು ನಿಮ್ಗೆ ಏನು ಡಿಸೈರ್ಸ್ ಇದೆ, ಗೋಲ್ಸ್ ಇದೆ, ಅದನ್ನು ಮ್ಯಾನಿಫೆಸ್ಟ್ ಮಾಡ್ಬೋದು. Then throat ಚಕ್ರ ಅಂತ ಬರುತ್ತೆ. ಥ್ರೋಟಲ್ಲಿ ಆ ಒಂದು ಹಮ್ ಅಂತ ಒಂದು ಬೀಜ, ಈ ಚಕ್ರಗಳಿಗೆ ಬೀಜ ಮಂತ್ರಗಳಿರುತ್ತೆ. ಅಂದರೆ ಚಕ್ರಗಳಂತ ತಗೊಂಡ್ರೆ ಮೂರ್ನಾಲ್ಕು ಎಪಿಸೋಡ್ ಆಗೋಗ್ಬಿಡುತ್ತೆ.
ಓಕೆ
ಸೊ ತುಂಬ ಸ್ಮಾಲ್ ಆಗಿ ನಾವು ನಮ್ಮ ಸೆಷನ್ಸಲ್ಲಿ ಇದನ್ನು ತುಂಬ ಬ್ರೀಫ್ ಆಗಿ ಹೇಳ್ಕೊಡ್ತೀವಿ, ಮತ್ತು ಚಕ್ರ ಧ್ಯಾನ ಸಹ ಮಾಡಿಸ್ತೀವಿ. ಸೊ ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಅದು. ಓಕೆ, ನಮ್ಮ ಅನಾಹತ ಚಕ್ರ ಮತ್ತು ನಮ್ಮ ವಿಶುದ್ಧಿ ಚಕ್ರನ ಹೀಲ್ ಮಾಡ್ಕೊಂಡಾಗ ಸ್ಟೇಜ್ ಫಿಯರ್ ಇರಲ್ಲ, ನಾಲ್ಕಾರು ಜನದ ಜೊತೆ ಮಾತಾಡೋಕ್ಕೆ ನಿಮಗೆ ಭಯ ಆಗಲ್ಲ. ಸೊ ಈ ಥರ ಒಂದು ಇರುತ್ತೆ. ಓಕೆ, ಸೊ ಈ ಥರ ಕಾಂಬಿನೇಷನಲ್ಲಿ ಮಾಡ್ಕೋಬೇಕಾಗತ್ತೆ. ಚಕ್ರ ಬ್ಲಾಕ್ ಆದಾಗ manifestation ಖಂಡಿತ ಡಿಲೇ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ನೀವೇನೋ ಒಂದು ಹೈಯರ್ ವೈಬ್ರೇಷನ್ಗೆ ಕನೆಕ್ಟ್ ಆಗ್ತಾ ಇರ್ತೀರ, ನಾನು ಹೇಳ್ದಾಗೆ ನಿಮ್ಮ ಗೋಲ್ಸ್ ಡಿಸೈರ್ಸ್ಗೆ ಕನೆಕ್ಟ್ ಆಗ್ತಾ ಇರ್ತೀರ. ಬಟ್ ಬ್ಲಾಕೇಜಸ್ ಇದ್ದಾಗ, ಅಡೆತಡೆಗಳಿದ್ದಾಗ definitely you can't. Reiki healing, chakra healing ಮಾಡ್ಕೊಳ್ಳೋ ಮುಖಾಂತರ ಬ್ಲಾಕೇಜಸನ್ನು ರಿಮೂವ್ ಮಾಡಿ you can connect to higher vibration.
ಈ ಇದು ತುಂಬ ಫಿಲಾಸಫಿಕಲ್ ಅನ್ಸ್ಬೋದು ಈ ಪ್ರಶ್ನೆ ಅಥವಾ ಈ ಮಾತು. ಕೆಲವೊಬ್ರಿಗೆ ಪಾಸಿಟಿವ್ ಅಟ್ಮಾಸ್ಫಿಯರ್ ಬೈ ಬರ್ತ್ ಸಿಗುತ್ತೆ.
ಹೌದು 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 ಹೌದು
ನಮ್ಮ ತಂದೆ ತಾಯಿ ತುಂಬ ಪಾಸಿಟಿವ್ ಇದ್ದಾರೆ ಉದಾಹರಣೆಗೆ.
ನಮ್ಮ ತಂದೆ ತಾಯಿ ಯಾವಾಗಲೂ ನೆಗೆಟಿವ್ ಮಾತುಗಳನ್ನ ಆಡಿದ್ದು ನಾನು ಕೇಳೇ ಇಲ್ಲ.
ಹೌದು.
ಸೊ ನನಗೂ ಅದು ಒಂದು ಹಂತಕ್ಕೆ ಬಂದಿದೆ, ನಾನು ಅದೇ ಥರ ಹುಡ್ಕೊಂಡು ಹೋಗ್ತೀನಿ, ನನಗೂ ಅದೇ ಥರ ಅಟ್ರಾಕ್ಟ್ ಆಗ್ತಾರೆ ಟು ಸಮ್ ಎಕ್ಸ್ಟೆಂಟ್ ಅಂತ ಅನ್ಸುತ್ತೆ. ಇನ್ನು ಕೆಲವೊಬ್ಬರಿಗೆ ಸ್ವಲ್ಪ ಅನ್ಫಾರ್ಚುನೇಟ್, ಲೆಸ್ ಫಾರ್ಚುನೇಟ್ ಅಂತ ಹೇಳ್ಬೋದು. ಮನೇಲೇ ನಿಮಗೆ ನೆಗೆಟಿವ್ ಅಟ್ಮಾಸ್ಫಿಯರ್ ಸಿಗುತ್ತೆ, ಆಗಲ್ಲ ನಿನ್ನ ಕಡೆ ಅನ್ನುವಂಥ ತಂದೆ ತಾಯಿಗಳು ಅಥವಾ ಸಿಬ್ಲಿಂಗ್ಸು ಈ ಥರದ್ದಾಗುತ್ತೆ.
ಹೌದು
ಸೊ ಇದು ಒಂದು ಹಂತದ ಕಾರಣ ಇರ್ಬೋದು, ಬಟ್ ಅದ್ರ ಹೊರತುಪಡಿಸಿ ಕೂಡ ಅವರ ಸ್ವಂತದ ಒಂದು ಕಾರಣಗಳಿಂದಾಗಿ ಲೈಫಲ್ಲಿ ಏನೋ ಒಂದಷ್ಟು ಕಷ್ಟಗಳನ್ನ, ಏಳು ಬೀಳುಗಳನ್ನ, ಟ್ರಾಮಾಗಳನ್ನ ಅನುಭವಿಸಿರ್ತಾರೆ ಅಲ್ವಾ?
ಹೌದು.
ಸೊ ಅವರು ಒಂದು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತು, ಮೂವತ್ತು ವರ್ಷ ಆಗಷ್ಟೊತ್ತಿಗೆ ಒಂದಷ್ಟು ಹಾರ್ಟ್ ಬ್ರೇಕ್ಗಳು, ಒಂದಷ್ಟು ಲಾಸ್ಗಳು, ಒಂದಷ್ಟು ನೋವುಗಳು, ಬಿಟರ್ನೆಸ್ ಬೇಸಿಕಲಿ.
ಹೌದು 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 ಹೌದು
ಸೊ ಇದೆಲ್ಲ ಕೆಲವೊಬ್ರಿಗೆ ಆ ಥರ ಆಗಿರೋ ಸಾಧ್ಯತೆ ಇದೆ ಅಲ್ವಾ?
ಖಂಡಿತ ಖಂಡಿತ ಖಂಡಿತ.
ಸೊ ಇದು ನಮಗೆ ಅಂದರೆ ಈ ಒಂದು manifestation ಗೆ ಇದೆಲ್ಲವೂ ಕೂಡ ತಡ ಮಾಡುತ್ತಾ ನಮಗೆ ಸಿಗಬೇಕಾದ್ರೆ? ಇದನ್ನೆಲ್ಲ ನಾವು ಇದರಿಂದ ಹೊರಗಡೆ ಬರೋಕ್ಕೆ ಟೈಮ್ ಬೇಕಲ್ಲ ನಮಗೆ.
ಹೌದು.
ಸೊ ಅದು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಬಗ್ಗೆ?
ಖಂಡಿತ ಸರ್. ಟ್ರಾಮಾಸ್ ಅಂತ ಹೇಳ್ತೀವಿ. ಕೆಲವೊಬ್ಬರಿಗೆ ಚೈಲ್ಡ್ಹುಡ್ ಟ್ರಾಮಾಸ್ ಇರುತ್ತೆ. ಆ ಬೆಳೆದಿರೋಂಥ ವಾತಾವರಣದಲ್ಲಿ ಏನೂ ಸಿಕ್ಕಿರಲ್ಲ, ಓನ್ಲಿ ನೆಗೆಟಿವಿಟಿ ಬಿಟ್ಟರೆ ಬೇರೆ ಏನೂ ಸಿಕ್ಕಿರಲ್ಲ. ಮನೆಯಲ್ಲಿ ಜಗಳಗಳು, ಆ ಪೇರೆಂಟ್ಸಲ್ಲಿ ಹೊಂದಾಣಿಕೆ ಇರಲ್ಲ. ಅದನ್ನ ನೋಡಿ ನೋಡಿ ಅವ್ರಿಗೆ ರಿಲೇಷನ್ಶಿಪ್ಪಲ್ಲೇ ನಂಬಿಕೆ ಹೊಟ್ಟೋಗಿರುತ್ತೆ. ಆ್ಯಂಡ್ ಮೇಯ್ನು ಅಬಂಡೆನ್ಸಲ್ಲಿ ಅವ್ರಿಗೆ ಭಯ ತುಂಬಿಟ್ಟಿರ್ತಾರೆ. ದುಡ್ಡಂದ್ರೆ ಭಯ ಇರಬೇಕು, ಓಕೆ, ದುಡ್ಡೇನು ಮರದಲ್ಲಿ ಬಿಡುತ್ತಾ, ಈ ಥರ ನೆಗೆಟಿವ್ affirmations ನ ತುಂಬಿದ್ದಾಗ ನಮ್ಮ ಸೆಷನ್ಸಿಗೆ ಬರೋರು ತುಂಬ ಜನ ಹೇಳ್ತಾರೆ, ನಾನು ಐದು ತಿಂಗಳಾಯ್ತು ಲೋನ್ಗೆ ಅಪ್ಲೈ ಮಾಡಿ, ಇನ್ನೂ ಲೋನ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಮನ್ಸಲ್ಲಿ ಏನಿದೆ, ಓಕೆ ನಾನು ಹತ್ತು ಹತ್ತು ಲಕ್ಷಕ್ಕೆ ಲೋನ್ ಅಪ್ಲೈ ಮಾಡಿದ್ದೀನಿ, ಈ ದುಡ್ಡು ಬಂದರೆ ನಾನು ಹೇಗೆ ಮ್ಯಾನೇಜ್ ಮಾಡಲಿ, ಇಷ್ಟು ಬೇಗ ಹಾಂ ಹೇಗೆ ಅದನ್ನು ನಾನು ಮ್ಯಾನೇಜ್ ಮಾಡೋಕ್ಕಾಗತ್ತೆ, ಹೇಗೆ ಅದನ್ನು ನನಗೆ ಅದು ನೀವು ಆ ಭಯದಲ್ಲೇ ಆ ದುಡ್ಡು ಇಸ್ಕೊಂಡಾಗ ಅದು ನೀವು ಏನು ಪರ್ಪಸ್ಗೆ ಇಸ್ಕೊಂಡಿದ್ದೀರಾ ಅದು ಯೂಸ್ ಆಗಲ್ಲ.
ಎಸ್, ಆಮೇಲೆ ಹೇಗೆ ತೀರಿಸ್ಲಿ? Okay okay,
okay, so ಈ ಥರ ಟ್ರಾಮಾಸ್ ಅಂತ, ಚೈಲ್ಡ್ಹುಡ್ ಟ್ರಾಮಾಸ್ ಅಂತ ಕರಿತೀವಿ. ಮತ್ತು ಊಂಬ್ ಟ್ರಾಮಾಸ್ ಅಂತಲೂ ಇರುತ್ತೆ. ತಾಯಿ ಗರ್ಭದಲ್ಲಿ ಮಗು ಇದ್ದಾಗ ಆಕೆ ಏನೇನೆಲ್ಲ ಕೇಳಿರ್ತಾಳೆ, ಏನೇನೆಲ್ಲ ನೋಡಿರ್ತಾಳೆ, ಅದೆಲ್ಲ ಊಮ್ ಟ್ರಾಮಾಸಿಂದನೇ ಬಂದ್ಬಿಟ್ಟಿರುತ್ತೆ. ಯಾಕಂದರೆ ಒಂದೊಂದು ಈಚ್ ಸೆಲ್ಲಿಂದ ಮಗು ಬರುತ್ತೆ.
very true, very true,
ಅವರ ಒಂದು ಸೆಲ್ ಏನನ್ನ ಬಿಲ್ಡ್ ಮಾಡ್ತಿದೆ ಅದು ತುಂಬ ಇಂಪಾರ್ಟೆಂಟ್.
very true.
Okay, ಈ ಥರ ಬಂದಾಗ ಡೆಫಿನೆಟ್ಲಿ manifestation ಆಗೋದು ತುಂಬ ಡಿಲೇ ಆಗುತ್ತೆ. ಯಾಕಂದರೆ ಒಂದು ಭಯದಲ್ಲಿ ನಾವು ಇದ್ಕೊಂಡು ನಾವು ಏನನ್ನೋ ಕೇಳ್ತಾ ಇರಬೇಕಾದ್ರೆ ಆ ಸ್ಟ್ರಗಲಿಂಗ್ ಮತ್ತು ಸುಮ್ಮನೆ ಅಳೋದು, ನಾನು ಇದನ್ನ ನಂಗಿದು ಬೇಕು ನಂಗಿದು ಬೇಕು ಅಂತ ಸುಮ್ಮನೆ ಅಳೋದು, ಯೂನಿವರ್ಸ್ ಆಗ್ಲೂ ಕೊಡಲ್ಲ. ಯಾಕಂದರೆ you are vibrating with with lower emotions, complete lower ಎಮೋಷನ್ಸಲ್ಲಿ ನೀವು ವೈಬ್ರೇಟ್ ಮಾಡ್ತಿದ್ರೆ ಅಲ್ಲಿಂದ you can't match that higher energy, higher consciousness.
Okay okay
ನಾವೇನು ಮಾತಾಡ್ತಾ ಇದ್ದೀವಿ ಮ್ಯಾಚ್ ಮಾಡೋಕ್ಕಾಗಲ್ಲ. ಓಕೆ, ಸೊ ಸರೆಂಡ್ರ್ ಆಗಬೇಕು ಯೂನಿವರ್ಸ್ಗಾಗಲಿ, ನಾವೇನು ಪ್ರೋಸೆಸ್ ಮಾಡ್ತಾ ಇದ್ದೀವಾಗಲಿ ಅದಕ್ಕೆ ಒಂದು ಸರೆಂಡ್ರ್ ಆಗಬೇಕು. ಸೊ ಫಸ್ಟು ನಮ್ಮ ಟ್ರಾಮಾಸನ್ನು ರಿಲೀಸ್ ಮಾಡ್ಕೋಬೇಕು. ಚಕ್ರಗಳ ಮುಖಾಂತರನೂ ರಿಲೀಸ್ ಮಾಡ್ಬೋದು, ಇಲ್ಲ ನಮ್ಮಲ್ಲಿ ಟ್ವೆಂಟಿ ಫೋರ್ ಪಾಯಿಂಟ್ಸ್ ಹೀಲಿಂಗ್ ಅಂತ ಬರುತ್ತೆ, ತುಂಬ ಮಿರಾಕಲಾಗಿ ವರ್ಕ್ ಆಗುತ್ತೆ.
Level one reiki level ಒನ್ನಲ್ಲಿ ಟ್ವೆಂಟಿ ಫೋರ್ ಪಾಯಿಂಟ್ಸ್ ಹೀಲಿಂಗ್ ಅಂತ ಬರುತ್ತೆ. ನೈಂಟಿ ಡೇಸ್ವರೆಗೂ ಮಾಡೋದ್ರಿಂದ max minimum twenty one days ಅದನ್ನು ಹೇಳ್ಕೊಡ್ತೀವಿ ಅವ್ರಿಗೆ. ನೀವು ಎಷ್ಟು ಪರ್ಸೆಂಟ್ ಗುಣ ಆಗಿದ್ದೀರಾ, ಇನ್ನೆಷ್ಟು ಪರ್ಸೆಂಟ್ ಗುಣ ಆಗಬೇಕು, ಎಷ್ಟು ದಿನ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು ಸೆಷನ್ಸಲ್ಲಿ ಹೇಳ್ಕೊಡ್ತೀವಿ. ಆ ಟ್ವೆಂಟಿ ಫೋರ್ ಪಾಯಿಂಟ್ಸ್ ಹೀಲಿಂಗ್ ಮಾಡ್ಕೊಳ್ಳೋದ್ರಿಂದನೂ ಅವರ ಟ್ರಾಮಾಸ್ ಅಥವಾ ಹೆಲ್ತ್ ಇಶ್ಯೂಸ್ ಎಲ್ಲದರಿಂದನೂ ಹೊರಗಡೆ ಬರ್ಬೋದು. ಲಾಸ್ಟ್ ಏಪ್ರಿಲಲ್ಲಿ ಒಬ್ಬರು ನಮ್ಮ ರೇಖಿ ಫ್ಯಾಮಿಲಿಗೆ ಬಂದಿದ್ರು ರೇಖಿ ಕಲಿಯೋಕ್ಕೆ ಅಂತ ಹೇಳಿ. He was completely with a supplements.
ಹ್ಞೂ
ಹಿಂಗೆ ಕೂತಿದ್ದಾರೆ ಅಷ್ಟೇ ಹೊರತು ಎದ್ದೊಳಕ್ಕೂ ಶಕ್ತಿ ಇರಲ್ಲ, ಟ್ಯಾಬ್ಲೆಟ್ ತೊಗೊಂಡಿಲ್ಲ ಅಂದರೆ.
ಅಯ್ಯೋ,
ಕಂಪ್ಲೀಟ್ಲಿ ದಿನಕ್ಕೆ ಹದಿನೈದು ಟ್ಯಾಬ್ಲೆಟ್ ತಗೋತಿದ್ರಂತೆ ಅವರು. Just three days of reiki healing, supplements complete ಬಿಟ್ರು ಸರ್. ಹೇಗೆ ಸಾಧ್ಯ? ನಮ್ಮ ಬಾಡಿ ನಾವು ಅದಕ್ಕೆ ಟೈಮ್ ಕೊಡ್ತಾ ಇರಲ್ಲ ಅಲ್ವಾ?
ಎಕ್ಸಾಕ್ಟ್ಲಿ.
ಸೊ ಆ ಒಂದು ರೇಖಿ ಹೀಲಿಂಗಿಂದ ಅದ್ರಲ್ಲಿ ಏನೇನೆಲ್ಲ ಬ್ಲಾಕೇಜಸ್ ಇದೆ ಅದನ್ನು ರಿಮೂವ್ ಮಾಡೋದಿರ್ಬೋದು. ಹೀಲಿಂಗ್ ಅದು ಹೀಲ್ ಆಗಕ್ಕೆ ನಾವು ಸಮಯ ಕೊಡಬೇಕು. ಬಾಡಿ ಹೇಳ್ತಾ ಇರುತ್ತೆ leave me suffer some time ಅಂತ. ಕಂಟಿನ್ಯೂಸ್ ಆಗಿ ಫಾರ್ಟಿ ಏಯ್ಟ್ ಅವರ್ಸ್ ವರ್ಕ್ ಮಾಡ್ತಾನೆ ಇರ್ತಾರೆ, ಒಂದೊಂದು ವಾರ ಟ್ರಾವೆಲ್ ಮಾಡ್ತಿರ್ತಾರೆ, ಬಾಡಿಗೆ ರೆಸ್ಟೇ ಕೊಡಲ್ಲ, ಮೈಂಡಿಗೆ ರೆಸ್ಟ್ ಕೊಡಲ್ಲ. ಸ್ವಲ್ಪ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆದ್ಮೇಲೆ ಮಲ್ಗೇ ಬಿಡ್ತಾರೆ ಅಲ್ವಾ? ಈ ಒಂದು ತಿಂಗಳು ಮಾಡಿದ ಕೆಲಸ ಅಲ್ಲಿ ನಿಮಗೆ ಏನು ವರ್ಕೌಟ್ ಆಯಿತು?
Yes yes yes
ನೀವು ಕಂಟಿನ್ಯೂಸ್ ಆಗಿ ಬೆಡ್ ರಿಡನ್ ಆಗೋದ್ರೆ ಅಂದಾಗ ನಿಮ್ಮ ಫ್ಯಾಮಿಲಿನ ಯಾರು ನೋಡ್ಕೋತಾರೆ? ಸ್ವಲ್ಪ ಸಮಯ ಕೊಡಬೇಕು ನಮ್ಮ ದೇಹ ಮನಸ್ಸು ಎಲ್ಲದಕ್ಕೂ. Or one or the other spiritual practices. ನೀವು ಈ ಥರ ಕಂಟಿನ್ಯೂಸ್ ಆಗಿ ಬ್ಯುಸಿ ಇದ್ದೀರಾ, ಟ್ರಾವೆಲ್ ಮಾಡಿಕೊಂಡು ರೇಖಿ ಪ್ರಾಕ್ಟೀಸ್ ಮಾಡ್ಬೋದು, ಮಲಕ್ಕೊಂಡು ರೇಖಿ ಪ್ರಾಕ್ಟೀಸ್ ಮಾಡ್ಬೋದು. I can say proudly, ನಾನು ಒಬ್ಳೇ ಟೀಚ್ ಮಾಡೋದು, ನೀವು ಮಲಕ್ಕೊಂಡು ನಿಮ್ಮನ್ನ ನೀವು ಹೇಗೆ ಹೀಲ್ ಮಾಡ್ಕೋಬೋದು ಅಂತ. ಯಾಕಂದ್ರೆ ನನ್ನ ಹತ್ರ ಬರೋ ತುಂಬಾ ಜನ ನನಗೆ ಟೈಮ್ ಇಲ್ಲ ಮೇಡಮ್, ನೀವೇನು ಮಾಡ್ತೀರಾ ಮಾಡಿ ಅಂತಾರೆ. ಆಯಿತು, ನಿದ್ದೆ ಮಾಡ್ತೀರಾ ಅಲ್ವಾ, ನಿದ್ದೆ ಮಾಡ್ಕೊಂಡು ನೀವು ಹೀಲ್ ಮಾಡ್ಕೊಳ್ಳಿ, ಅದನ್ನು ಹೇಳ್ಕೊಡ್ತೀನಿ ನಾನು ಅಂತ. ಓಕೆ, ಸೊ ಈ ಥರ ನಮ್ಮ ಬಾಡಿಗೆ ಯಾವಾಗಲೂ ಒಂದು ಸ್ಪಿರಿಚುವಲ್ ಪ್ರಾಕ್ಟೀಸ್, ಒಂದು ಹೈಯರ್ ಎನರ್ಜಿ ಕನೆಕ್ಟಿವಿಟಿ ಇಟ್ಕೊಂಡಾಗ ನೀವು ಹೇಳೋ ಹಾಗೆ ಆ ಒಂದು ದುಃಖ, ಟ್ರಾಮಾಸ್ ಎಲ್ಲದರಿಂದನೂ ಹೊರಗಡೆ ಬರ್ಬೋದು.
very true. So ಅದು ಆ ಟ್ರಾಮಾದಲ್ಲಿ ತುಂಬ ಥರ ಇದೆ.
ಹೌದು
ಹೆಣ್ಮಕ್ಳಿಗೆ ಸೆಕ್ಷುವಲ್ ಟ್ರಾಮಾಸ್ ಇರ್ಬೋದು, ಗಂಡು ಮಕ್ಕಳಿಗೆ ಹೊಡೆದಿರೋದಿರ್ಬೋದು, ಚಿಕ್ಕವರಿದ್ದಾಗ ಚಿಕ್ಕ ಏಟ್ ತಿಂದಿರೋದಿರ್ಬೋದು, ಈ ಥರ ಸುಮಾರು ಲೋ ಸೆಲ್ಫ್ ಎಸ್ಟೀಮಿಂದ ಬಳಲ್ತಾ ಇರುವಂಥವ್ರು ಇರ್ಬೋದು.
ಹೌದು ಹೌದು,
ಸೊ ಇದು ಅಂದರೆ ಫಿಸಿಕಲ್ ಆಗಿ ಅಂದರೆ ಮೈ ಮೇಲೆ ಯಾವುದೇ ಗಾಯ ಇಲ್ದಿರ್ಬೋದು, ಬಟ್ ಮನಸ್ಸಿನ ಗಾಯಗಳಿರ್ತಾವಲ್ವ, ಎಸ್, ಡಿಸ್ಟರ್ಬ್ಡ್.
ಎಮೋಷ್ನಲಿ ಡಿಸ್ಟರ್ಬ್ಡ್.
ಆಮೇಲೆ ನಿಮ್ಮ ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಎಷ್ಟು ಸ್ಟ್ರಾಂಗಾಗಿ ಇಂಪ್ರಿಂಟ್ ಮಾಡುತ್ತೆ ಅಂತಂದರೆ ಎಲ್ರಿಗೂ ಮಾಡುತ್ತೆ ಅದು ಅಲ್ವಾ?
ಹೌದು ಹೌದು, ಖಂಡಿತ.
ಅದು ತಂದೆ ತಾಯಿಗಳು ಅಥವಾ ತುಂಬ ಹತ್ತಿರ ಸಂಬಂಧಿಕರು ಏನಾದರೂ ಆ ಥರ ಹೇಳ್ಬಿಟ್ರೆ ಅದು ಹೌದ.
ಅದೇನಂದ್ರೆ ಒಬ್ರು ಹೇಳಿದಾಗ ಪಾಸ್ಟದೆಲ್ಲ ನೆನಪಾಗುತ್ತೆ ಅವ್ರಿಗೆ. ಹೌದು, ನಮ್ಮ ಮಿಸ್ಸು ಹಂಗಂದಿದ್ರು, ನನ್ನ ಫ್ರೆಂಡು ಹಂಗಂದಿದ್ರು. ಆ ಹಳೆ ಗಾಯಗಳ ಮತ್ತೆ ಅವ್ರಿಗೆ ಅದು ವಾಸಿ ಆಗಕ್ಕೆ ಬಿಡಲ್ಲ. Back to back back to back ಅದು ಮತ್ತೆ ಗಾಯ ಆಗ್ತಾನೆ ಇರುತ್ತೆ. ಅದರಿಂದ ಅವ್ರು ಮತ್ತೆ ಅದರಿಂದ ಚೇತರಿಸ್ಕೊಳ್ಳೋಕೆ ತುಂಬಾ ಟೈಮ್ ತಗೋಬಿಡುತ್ತೆ.
ಸೊ ಈ ನನ್ನ ಪ್ರಶ್ನೆ ಏನು ಕೇಳ್ಬೇಕು ಅನ್ಕೊಂಡೆ ಅಂತಂದರೆ, ಈ ಒಂದು ಏನು ಹೇಳಿ ನಿರಾಶಾವಾದಿಗಳು ಒಂಥರ, ಅಂದರೆ ಲೈಫಲ್ಲಿ ಏನೂ ಆಗಲ್ಲ ಅನ್ನುವಂಥ ಇರ್ತಾರೆ ಇರ್ತಾರಲ್ಲ ಅಂಥವ್ರಿಗೂ ಕೂಡ ನೀವು, ಯಾಕಂದರೆ ಅವ್ರಿಗೆ ನಿಮ್ಮ ನಿಮ್ಮ ಈಗ ನಿಮ್ಮ ನೀವೇನು ಹೇಳ್ತಾ ಇದ್ದೀರಾ ಇದ್ರ ಬಗ್ಗೆ ಅವ್ರು ಅದೇ ಯೋಚನೆ ಮಾಡ್ಬೋದು, ಏನಾಗಲ್ಲ ಸುಮ್ಮನೆ ಹೇಳ್ತಾರೆ ಅಂತೇಳಿ.
ಹೌದು
ನಾನು ಹೇಳೋದು ಕೇಳಿ ಕೂಡ ಅವ್ರಿಗೆ ಅನ್ಸ್ಬೋದು, ಸುಮ್ಮನೆ ಹೇಳ್ತಾರೆ ಇವ್ರು ಗೌರೀಶ್ ಅವ್ರಿಗೆ ಏನಾಗಲ್ಲ ಅಂತೇಳಿ ಅಲ್ವಾ?
ಹೌದು ಹೌದು ಹೌದು
ಈ ಥರ ಯೋಚನೆ ಮಾಡೋ ಸಾಧ್ಯ ಅಲ್ವಾ? ಸೊ ಇಂಥವ್ರಿಗೆ ಹೇಗೆ, how do you treat them?
Sir, ನಮ್ಮ ಲೈಫ್ ನಿಂತಿರೋದೇ ಹೋಪ್ಸ್ ಮೇಲೆ ಅಲ್ವಾ?
ಕರೆಕ್ಟ್. ಹ್ಞೂ
ಹಿಂದೆ ನಮಗೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ಟುಡೇ we are. ಮತ್ತೆ ಹೇಳ್ತಾರಲ್ಲ, ಜೀವನ ತುಂಬ ಚಿಕ್ಕದು ಅಂತ. ಇಲ್ಲ, ಜೀವನ ತುಂಬ ದೊಡ್ಡದು, ಪ್ರಪಂಚನೂ ತುಂಬ ದೊಡ್ಡದು. ನೀವು ಒಂದ್ರಲ್ಲಿ ಫೇಲ್ ಆಗಿರ್ಬೋದು, ಎರಡರಲ್ಲಿ ಫೇಲ್ ಆಗಿರ್ಬೋದು, ಸ್ಟ್ಯಾಂಡ್ ಅಪ್ ಅಗೈನ್, ಮತ್ತೆ ನಿಂತ್ಕೊಳ್ಳಿ.
ಎಸ್,
ನಿಮಗೆ ಒಂದು ಸಣ್ಣ ಒಂದು ಒಂದು ಕತೆ ಅಂತ ಹೇಳ್ಬೋದು. ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ, ಒಂದು ದೊಡ್ಡ business man, almost thousand crores of rupees loss ಆಗಿ ಇನ್ನೇನು ಸೂಸೈಡ್ ಮಾಡ್ಕೋಬೇಕು ಅಂತ ಹೊಟ್ಟೋಗಿರ್ತಾನೆ, ಇನ್ನೇನು ಬೀಳ್ಬೇಕು. ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಒಂದು ಕೇಳ್ತಾನೆ ಅವ್ರನ್ನ, ಏನಾಯ್ತಪ್ಪ, ಯಾಕೆ ಹಿಂಗೆ ಮಾಡ್ತಾ ಇದೀಯ? ನಾನು ಈ ಥರ ಲಾಸ್ ಆಗೋಗಿದ್ದೀನಿ, ಮತ್ತೆ ಸಮಾಜಕ್ಕೆ ಹೋಗುವಷ್ಟು ಧೈರ್ಯ ನನಗಿಲ್ಲ ಅಂತ ಹೇಳಿ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ಭಯ ಬೀಳ್ಬೇಡ ಅಂತ ಹೇಳಿ ಐದು ಕೋಟಿದೊಂದು ಚೆಕ್ ಕೊಡ್ತಾರೆ. ನೋಡು, ಈ ಐದು ಕೋಟಿ ತಗೋ, ನೀನು ಹೋಗು, ಮತ್ತೆ ಸ್ಟಾರ್ಟ್ ಮಾಡು. ಎಗೇನ್ ನೀನು ಇಷ್ಟೇ ಸಾಧಿಸಿದ್ಯಾ ಅಂದಮೇಲೆ ಇನ್ನೂ ಸಾಧಿಸಕ್ಕೆ ನಿಮಗೆ ತುಂಬ ಶಕ್ತಿ ಇರುತ್ತೆ, ಹೋಗಿ ಮತ್ತೆ ಸ್ಟಾರ್ಟ್ ಮಾಡು. ಮೂರು ತಿಂಗಳಾದ್ಮೇಲೆ ಇಲ್ಲಿಗೆ ಬಾ, ನೀನೇನು ಹೇಳ್ತೀಯ ನಾನು ಕೇಳಿಸ್ಕೊತೀನಿ, ಆಗ್ಲೂ ನೀನು ಬಿದ್ದು ಸಾಯ್ಬೇಕಾ, ನಾನು ಇರ್ತೀನಿ ನಿನ್ನ ಜೊತೆ ಅಂತ ಹೇಳಿ. ಸೊ ಆ ಚೆಕ್ನ ತಗೊಂಡು ಆ ವ್ಯಕ್ತಿ ಮತ್ತೆ ತನ್ನ ಲೈಫನ್ನು ಸ್ಟಾರ್ಟ್ ಮಾಡ್ತಾನೆ.
ವಂಡರ್ಫುಲ್.
ಬಟ್ ಆ ಚೆಕ್ಕನ್ನು ಯೂಸ್ ಮಾಡ್ಕೊಳ್ಳಲ್ಲ, ಮತ್ತೆ ತನ್ನದೇ ಆದಂಥ ಒಂದು ಇಂಟೆಲಿಜೆನ್ಸಿಂದ ಸ್ಟಾರ್ಟ್ ಮಾಡ್ತಾನೆ.
ಗೊತ್ತಾಯ್ತು ನನಗೆ.
ಹೋಪ್ ಏನು, ಚೆಕ್ಕು, ಏನೇ ತೊಂದರೆ ಆದರೂ ಚೆಕ್ಕನ್ನು ನಾನು ಬಳಸ್ಕೋತೀನಿ ಅಂತ. ಸೊ ಮತ್ತೆ ಗ್ರೋ ಆಗ್ತಾನೆ. ಆ ಲೆವೆಲಲ್ಲಿ ಅಲ್ಲ ಅಂದ್ರೂ ಸೊ ಒಂದು ಸ್ಟಾರ್ಟಿಂಗ್ ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡಿದಾಗ ಏನು ಲೆವೆಲ್ಗೆ ಬರಬೇಕು ಆ ಲೆವೆಲ್ಗೆ ಬರ್ತಾರೆ. ಆ ವ್ಯಕ್ತಿನ ಹುಡ್ಕೊಂಡು ಮತ್ತೆ thanks ಹೇಳಿ ಚೆಕ್ಕನ್ನು ವಾಪಸ್ ಕೊಡಕ್ಕೆ ವಾಪಸ್ ಬರ್ತಾನೆ. ಅಲ್ಲಿ ಹುಡುಕ್ತಾನೆ, ಅಲ್ಲಿ ಇಲ್ಲಿ ನೋಡ್ತಾನೆ, ಎಲ್ಲೂ ಸಿಗಲ್ಲ. ಅಲ್ಲೊಬ್ಬ ವ್ಯಕ್ತಿನ ಕಾಡಲ್ಲಿ ಏನೋ ಮೇಯಿಸ್ತಾ ಇರ್ತಾನೆ. ಆ ವ್ಯಕ್ತಿನ ಕೇಳ್ತಾನೆ, ಈ ಥರ ಒಬ್ಬ ವ್ಯಕ್ತಿ ಬಂದಿದ್ದ, ಏನಾದ ಅಂತ ಹೇಳಿ. ಆ ಕಾಡಲ್ಲಿ ಆಡು ಮೇಯಿಸ್ತಾ ಇದ್ದವನು, ಅವನ ಅವನೊಬ್ಬ ಹುಚ್ಚ, ಎಲ್ರಿಗೂ ಚೆಕ್ ಹಂಚ್ಕೊಂಡು ಹೋಗ್ತಾ ಇರ್ತಾನೆ ಅಂತ ಹೇಳ್ತಾನೆ.
ಓಕೆ. ಹ್ಞೂ
ಓಕೆ, ಸೊ ಹೋಪು ನಮ್ಮಲ್ಲೇ ಇದೆ. ಓಕೆ, ನಾವು ಮತ್ತೆ ಅದನ್ನು ಟ್ಯಾಪ್ ಮಾಡಬೇಕಷ್ಟೆ, ಒಂದು ಎನರ್ಜಿನ ಟ್ಯಾಪ್ ಮಾಡಬೇಕು.
ಎಕ್ಸಾಕ್ಟ್ಲಿ
ನೀವು ಯಾವಾಗ ನಿಮ್ಮ ಮೇಲೇ ನಂಬಿಕೆ, ಎಲ್ಲನೂ ನಮ್ಮಲ್ಲೇ ಇದೆ, ನಾನೇ ಶಕ್ತಿ, ನಾನು ಹೇಳೋದೇ ಅದು, I am the energy. ನಮ್ಮಲ್ಲಿರುವಂಥ ಶಕ್ತಿನ ಯೂಸ್ ಮಾಡ್ಕೊಂಡಾಗಲೇ ನಾವು ಬೆಳೆಯೋಕ್ಕಾಗೋದು. ಒಂದು ಸಪೋರ್ಟ್ ಸಿಸ್ಟಮ್ ಅನ್ನೋದು ಸುತ್ತ ಇರುತ್ತೆ. ಅದು ನಮ್ಮ ಪೇರೆಂಟ್ಸ್ ಇರ್ಬೋದು, ನಮ್ಮ ಗೈಡ್ ಇರ್ಬೋದು, ನಮ್ಮ ಮೆಂಟರ್ ಇರ್ಬೋದು. They are emotionally supportive system.
Exactly.
But ನಾವೇನು ಮಾಡಬೇಕಿದೀವೋ ನಾವೇ ಮಾಡಬೇಕು. ಸೊ ನಾವು ಮಾಡಿದಾಗ, ನಾವು ನಿಂತಾಗ ಎಲ್ಲರೂ ಸಪೋರ್ಟಿಗೆ ಬರ್ತಾರೆ. ನಾವೇ ಸುಸ್ತಾಗಿ ಕೂತ್ಕೊಂಡ್ಬಿಟ್ರೆ ಯಾರೂ ಬರಲ್ಲ. ಸೊ ಜಸ್ಟ್ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಮತ್ತೊಂದು ಸಲ ಸ್ಟಾರ್ಟ್ ಮಾಡಿ, ಡೆಫಿನೆಟ್ಲಿ ನೀವು ರೈಸ್ ಆಗಬಹುದು.
ಸೊ ನಾನು ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಅದೇನೆಂದರೆ, ಈ ಒಂದು ಮ್ಯಾನಿಫೆಸ್ಟೇಷನಲ್ಲಿ ಸಾಕಷ್ಟು ಟೆಕ್ನಿಕ್ಗಳಿರ್ಬೋದು, ಬಟ್ ನಮ್ಗೆಲ್ರಿಗೂ ಅರ್ಥ ಆಗೋ ಥರ, ಕನ್ವಿನ್ಸ್ ಆಗೋ ಥರ, ಹೌದಲ್ವಾ ಈ ಥರ ಮಾಡ್ಬೋದಲ್ವಾ ಅಂತ ಅನ್ಸೋ ಥರ ಯಾವುದಾದ್ರು ಟೆಕ್ನಿಕ್ ಇದೆಯಾ? ಅದ್ರ ಬಗ್ಗೆ ಹೇಳ್ಬೋದಾ?
ಖಂಡಿತ sir, that is called visualisation vibration ಅಂತ. ಸೊ ನಾನು ನಿಮಗೆ ಆರ್ ಎ ಎಸ್ ಟೆಕ್ನಿಕ್ ಬಗ್ಗೆ ಹೇಳ್ಕೊಟ್ಟಿದ್ದೆ.
ಹೌದು.
ನಮ್ಗೆ ಏನು ಬೇಕೋ ಅದು ಥಾಟ್ನ ಹಾಕಿದ್ರೆ ಅದು ರಿಪೀಟ್ ಮಾಡ್ತಾ ಇರುತ್ತೆ ಅದನ್ನು ಅಂತ ಹೇಳಿ. ಸೇಮ್ ವರ್ಕ್ಸ್ here. ನಮ್ಗೇನು ಆಗಬೇಕು ಅಂತಿದ್ವೋ ಅದನ್ನು ಕಂಪ್ಲೀಟ್ ವಿಜುವಲೈಸೇಷನ್ ಮಾಡ್ಕೊಳ್ಳೋವಂಥದ್ದು.
ನಮ್ಮ ಫ್ಯಾಮಿಲಿ ಮೆಂಬರ್ ಒಬ್ಬರು just message me last month, ನಮ್ಮ ಹಸ್ಬೆಂಡ್ಗೆ, ಸ್ಕೂಲ್ ಟೀಚರ್ ಅವರು, ನನ್ನ ಹಸ್ಬೆಂಡ್ಗೆ ಈ ಥರ ಪ್ರಮೋಷನ್ ಆಗ್ತಾ ಇದೆ, ಪ್ರಮೋಷನ್ ಆದರೆ ಬೇರೆ ಕಡೆ ಕಳಿಸ್ಬಿಡ್ತಾರೆ, ಬಟ್ ನನ್ಗೆ ಅವರು ಹೋಗೋದು ಇಷ್ಟ ಇಲ್ಲ, ಬಟ್ ಪ್ರಮೋಷನ್ನು ಬೇಕು, ಏನು ಮಾಡಬಹುದು ನಾನು ಅಂತ. ಸೊ ಈ ಟೆಕ್ನಿಕನ್ನು ಅವ್ರಿಗೆ ಹೇಳ್ಕೊಟ್ಟೆ. ಜಸ್ಟ್ ವಿಜುವಲೈಸ್ ಮಾಡಿ, ಅವ್ರಿಗೆ ಪ್ರಮೋಷನ್ನು ಆಗಿದೆ, ಅವ್ರು ನಿಮ್ಮ ಜೊತೆನೇ ಇದ್ದಾರೆ, ಅವ್ರು ಯಾವ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದಾರೆ ಅಲ್ಲೇ ಕೆಲಸ ಮಾಡ್ತಿದ್ದಾರೆ ಅಂತಲೇ ಒಂದು ಟ್ವೆಂಟಿ ಒನ್ ಡೇಸ್ ಅದನ್ನು ವಿಜುವಲೈಸ್ ಮಾಡಿ, ರೇಖಿ ಏನು ಅಪ್ಲೈ ಮಾಡ್ತೀವಿ, ರೇಖಿ ಸಿಂಬಲ್ಸ್ ಅಪ್ಲೈ ಮಾಡ್ತೀವಿ, ರೇಖಿ ಎನರ್ಜಿ ಕೊಡ್ತೀವಿ, ಅದನ್ನು ಮಾಡಿಕೊಂಡು ಮಾಡಿ ಡೈಲಿ ಒಂದು ತರ್ಟಿ ಮಿನಿಟ್ಸ್ ಮಾಡಿ ವರ್ಕ್ ಆಗುತ್ತೆ ಅಂತ. Within eleven days she message me, ma'am thank you so much, ಅವ್ರಿಗೆ ಪ್ರಮೋಷನ್ನು ಆಯಿತು ಬಟ್ ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆನೇ ಇದ್ದಾರೆ, thank you so much ಅಂತ ಹೇಳಿ ಮೆಸೇಜ್ ಮಾಡಿದರು. ಸೊ ವಿಜುವಲೈಸೇಷನ್ನು ಅಷ್ಟು ಪವರ್ ಇರುತ್ತೆ. ಯಾಕಂದರೆ ಮುಂದೆ ಏನಾಗಬೇಕು ಅಂತಿರ್ತೀವೋ ಆ ಒಂದು ಸಿಚುಯೇಷನ್ ನಾವು ಹೋಗಿ ನಿಂತು ಅದನ್ನು ಹೀಲ್ ಮಾಡ್ತೀವಿ, ಅಲ್ಲಿ ನಾವು ಎನರ್ಜಿನ ಕೊಡ್ತೀವಿ. ಸೊ ವಿಜುವಲೈಸೇಷನ್ನು ನಮ್ಮ ಎನರ್ಜಿಗೆ ಕನೆಕ್ಟ್ ಆಗಿರುತ್ತೆ. ನಾವು ವೈಬ್ರೇಟ್ ಮಾಡಿದಾಗ ಆ ವಿಜುವಲೈಸೇಷನ್ ನಮ್ಮ ಡಿಸೈರ್ಸಲ್ಲಿ ಮ್ಯಾನಿಫೆಸ್ಟ್ ಆಗ್ತಾ ಇರುತ್ತೆ. ಓಕೆ, energy healing ಅಂತ ಬಂದಾಗ ನಾವು ಯಾವಾಗ ಏನು ವಿಜುವಲೈಸ್ ಮಾಡ್ತೀವಿ. ಸೊ ಇನ್ನೊಂದು ನೆಗೆಟಿವ್ ಎಕ್ಸಾಂಪಲ್ ಏನು ಹೇಳಬೇಕು ಅಂದರೆ, ಒಂದು ಮಗಳು ತಾಯಿಗೆ ನನಗೆ ನಿನ್ನಂಥ ಗಂಡ ಬೇಡ, ನನಗೆ ನಿನ್ನಂಥ ಗಂಡ ಬೇಡ ಅಂತ ಹೇಳ್ತಾನೆ ಇರ್ತಾಳೆ, but she got a same type of a husband.
ಓ ಹೋ ಹೋ ಹ್ಞೂ ಹ್ಞೂ ಹ್ಞೂ
Okay, so ಈ ಥರ ನಾವೇನು ವಿಜುವಲೈಸ್ ಮಾಡ್ತೀವಿ, ನಾವೇನು ನೋಡ್ತೀವಿ, ನಮ್ಗೇನು ಏನು ಸಿಗ್ನಲ್ಸ್ ಕೊಡ್ತೀವಿ ನಮ್ಮ ಮೈಂಡ್ಗೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ನೀವು ವಿಜುವಲೈಸೇಷನ್ನೇ ಮಾಡ್ತಾ ಇದ್ದೀರಾ, ಎನರ್ಜಿನೇ ಹಾಕ್ತಾ ಇದ್ದೀರಾ, ಅದನ್ನು ಪಾಸಿಟಿವ್ ಆಗಿ ಹಾಕಿ. Why to think negative? ನೀವು ಹೇಳಿದ್ರಲ್ಲ, ನೀನು ನೀನು ಸರೋಗಲ್ಲ, ನೀನು ಹಿಂಗಾಗಲ್ಲ ಅಂತ ಮಕ್ಕಳಿಗೆ ನಾವು ಬೈತಾ ಇರ್ತೀವಿ, ಅವ್ರು ಅದನ್ನೇ ಇಮ್ಯಾಜಿನೇಷನ್ ಮಾಡ್ಕೋತಾರೆ, ಅವ್ರು ಹಂಗೆ ಆಗ್ತಾರೆ. ಹೌದಾ, ನಾನೇನು ಮಾಡೋಕ್ಕಾಗಲ್ವಾ, ನನ್ನ ಲೈಫಲ್ಲಿ ನಾನೇನು ಸಾಧನೆ ಮಾಡೋಕ್ಕಾಗಲ್ವಾ, ಅದು ಮಕ್ಕಳಿಂದನೇ ಸೀಡ್ ಆಗಿಬಿಡುತ್ತೆ. ಅದ್ರ ಬದಲು ಜಸ್ಟ್ ಟ್ರೈ ಟು, ಯಾರಿಗೇ ಆಗಲಿ ನಮ್ಮ ಕೈಯಲ್ಲಿ ಅವ್ರಿಗೆ ಒಳ್ಳೇದು ಮಾಡೋಕ್ಕಾಗ್ದಿದ್ರು ಸರಿ, ಕೆಟ್ಟದಂತೂ ಮಾಡಬಾರ್ದು.
ಎಕ್ಸಾಕ್ಟ್ಲಿ
ನಮಗೆ ಒಂದು ಒಳ್ಳೆ ಮಾತಾಡಕ್ಕೆ ಬರಲಿಲ್ವಾ, ಅವ್ರ ಜೊತೆ ಕೂತು ಜಸ್ಟ್ ಸುಮ್ಮನೆ ಟೂ ಮಿನಿಟ್ಸ್ ಕೂತ್ಕೊಂಡ್ರೆ ಸಮಾಧಾನ ಆಗ್ಬಿಡ್ತಾರೆ. ಕೆಲವು ಟೈಮು ನಮಗೆ ನಮ್ಮನ್ನು ಕೇಳಿಸ್ಕೊಳ್ಳೋರು ಬೇಕಾಗಿರಲ್ಲ, ನಾವೇನು ಹೇಳ್ತೀವಿ ಕೇಳಿಸ್ಕೊಳ್ಳೋರು ಬೇಕಾಗಿರಲ್ಲ, ಸುಮ್ಮನೆ ಜೊತೇಲಿ ಕೂತ್ಕೊಳ್ಳೋರು ಬೇಕಾಗಿರ್ತಾರೆ. ಅವ್ರಿಗೊಂದು ಸಮಾಧಾನದೊಂದು ಎನರ್ಜಿ ಬೇಕಾಗಿರುತ್ತೆ, ಆ ಥರ ಮಾಡಬೇಕಾಗತ್ತೆ.
ಎಕ್ಸಾಕ್ಟ್ಲಿ
ಸೊ ವಿಜುವಲೈಸೇಷನ್ ಟೆಕ್ನಿಕನ್ನು ನೀವು ಯೂಸ್ ಮಾಡ್ಬೋದು. ಕೆಲವೊಬ್ರು ಮನೆ ಕಟ್ತಿರ್ತಾರೆ, ಆ ಮನೆ ಕಟ್ಟೋದನ್ನ ನಾವು ಯಾವ ಥರ ಇಮ್ಯಾಜಿನೇಷನ್ ಮಾಡ್ಕೋಬೇಕು ಅಂದರೆ, ನೆಗೆಟಿವ್ ಆಗಿ ಏನು ಮಾಡ್ತಾರೆ ಅಂದರೆ, ಇಟ್ಕೆಗೆ ದುಡ್ಡು ಕೊಡೋದು, ಮೇಸ್ತ್ರಿಗೆ ದುಡ್ಡು ಕೊಡೋದು, ಲೋನ್ ಕಟ್ಟೋದು, ಇ ಎಮ್ ಐ ಕಟ್ಟೋದು, ಇದನ್ನ ಇಮ್ಯಾಜಿನ್ ಮಾಡ್ಕೋತಾರೆ. ನೋ, ವಿಜುವಲೈಸೇಷನ್ ಏನು ಮಾಡ್ಕೋಬೇಕು, ಗೃಹ ಪ್ರವೇಶ ಮಾಡೋದು, ಕಾರ್ಡ್ ಹಂಚೋದು, ಮನೆಗೆ ಬಂದವರೆಲ್ಲ ನಮ್ಗೆ ಆಶೀರ್ವಾದ ಮಾಡ್ತಾ ಇರೋದು, ಈ ಥರದನ್ನ ವಿಜುವಲೈಸ್ ಮಾಡ್ಕೋಬೇಕು. ಜಾಬ್ಗೆ ನೋಡ್ತಿರ್ತಾರೆ, ಜಾಬಲ್ಲಿ ಏನು ಮಾಡಬೇಕು, ನಾನು ಆ ಡೆಸಿಗ್ನೇಷನಲ್ಲಿ ಇದ್ದೀನಿ, ನನ್ಗಿಷ್ಟು ಜನ ನನ್ಗೆ ಈ ಥರ ಮರ್ಯಾದೆ ಕೊಡ್ತಿದ್ದಾರೆ, ಈ ಥರ ವರ್ಕನ್ನು ಹಂಚ್ತಾ ಇದ್ದೀನಿ, ಪ್ರೆಸೆಂಟೇಷನ್ಗೆ ಹೋಗೋರು, ತುಂಬ ಹೈಯರ್ ಪ್ರೆಸೆಂಟೇಷನ್ಸ್ ಇರುತ್ತೆ, ಕೋಟ್ಯಾಂತರ ರೂಪಾಯಿ ಪ್ರೆಸೆಂಟೇಷನ್ಸ್ ಇರುತ್ತೆ. ಪ್ರೆಸೆಂಟೇಷನ್ಗೆ ಹೋಗೋರು ಅವರೆಲ್ಲ ಇವ್ರನ್ನ ಅಪ್ರಿಷಿಯೇಟ್ ಮಾಡಿ ಕ್ಲಾಪ್ಸ್ ಮಾಡ್ತಾ ಇರೋ ಥರ ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಆ ಒಂದು ಡೀಲ್ ಏನಾಗಿದೆ ಅದು ಸೈನ್ ಮಾಡ್ತಾ ಇರೋ ಥರ ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಸೆಲೆಬ್ರೇಟ್ ಮಾಡೋದನ್ನ ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಈ ಥರ visualization techniques forty eight days, twenty one days time, ಇದಕ್ಕೆ ಸಮಯ ಸಿದ್ಧಿ ಅಂತೀವಿ. ಒಂದೇ ಟೈಮನ್ನು ಫಿಕ್ಸ್ ಮಾಡಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವಾಗಂದ್ರೆ ಅವಾಗ ಮಾಡೋದಲ್ಲ, ಒಂದು ಟೈಮ್ಗೆ. ಈಗ ನಮಗೆ ಹೊಟ್ಟೆ ಹಸುವಾದಾಗ ಒಂದು ಗಂಟೆಗೆ ಡೈಲಿ ತಿಂತಿದ್ರೆ ಒಂದು ಗಂಟೆಗೆ ಹೊಟ್ಟೆ ಹಸುವಾಗೋದು. ನಮ್ಮ ಬ್ರೈನ್ಗೂ ಆ ಟೈಮ್ ಕೊಡಬೇಕು. ಒಂದು ಗಂಟೆ ಕರೆಕ್ಟಾಗಿ ಕೂತ್ಕೊಂಡು ಆ ವಿಜುವಲೈಸೇಷನ್ ಮಾಡಬೇಕು. ಬೆಳಗ್ಗೆ ಐದೂವರೆಗೆ ಎದ್ದು ಅಥವಾ ಏಳು ಗಂಟೆಗೆ ಎದ್ದು ವಿಜುವಲೈಸೇಷನ್ ಮಾಡಬೇಕು. ಈ ಥರ ಮಾಡಿದಾಗ ಆ ಬ್ರೈನ್ ಓಕೆ ನಾನು ಈ ಟೈಮ್ಗೆ ಇದನ್ನು ಮಾಡಬೇಕು, ಸಬ್ಕಾನ್ಷಿಯಸ್ ಮೈಂಡಲ್ಲೂ ಅದು ಆ್ಯಕ್ಟಿವೇಟ್ ಆಗುತ್ತೆ, ಅದು ಮ್ಯಾನಿಫೆಸ್ಟ್ ಆಗುತ್ತೆ.
ನನಗೆ ಇಮೋಷ್ನಲ್ ಆಗಿ ನಂಗೆ ಅರ್ಥ ಆಯಿತು.
ಹ್ಞೂ
ಬಟ್ ಈಗ ಇದನ್ನು ಲಾಜಿಕಲ್ ಆಗಿ ನಾನು ಈ ಪ್ರಶ್ನೆ ಕೇಳಿದರೆ, ಸೈಂಟಿಫಿಕ್ ಇದ್ರ ಹಿಂದೆ ಏನು ಸೈನ್ಸ್ ಇದೆ?
ವಿಜುವಲೈಸೇಷನ್ ಅಂತ ಬಂದಾಗ ಸರ್, ಸಿ ನಾವು ನಮ್ಮ ಮೈಂಡ್ಗೆ ಎಷ್ಟು ಪವರ್ ಇದೆ ಅಂದರೆ ನೀವು ನೆಕ್ಸ್ಟ್ ಟೆನ್ ಇಯರ್ಸ್ ಪ್ಲ್ಯಾನನ್ನು ಇವತ್ತು ಮಾಡ್ಬೋದು. ನಮ್ಮ ಮೈಂಡ್ಗೆ ಅಷ್ಟು ಪವರ್ ಇದೆ. Even scientifically it's proven. ಇವತ್ತಿಗೂ ಆ ಒಂದು ಟೆಕ್ನಾಲಜಿ ಇರ್ಬೋದು ಅಥವಾ ಒಂದು ಸೈಂಟಿಫಿಕ್ ರಿಸರ್ಚ್ ಇರ್ಬೋದು, ಬ್ರೈನ್ಗೆ ಇನ್ನೇನು ನಾವು ಕೆಲಸ ಕೊಟ್ಟು ಮಾಡಿಸ್ಕೋಬೋದು ಅನ್ನೋದನ್ನ ರಿಸರ್ಚ್ ಮಾಡ್ತಾ ಇರ್ತಾರೆ. ಎಲ್ಲಾನು ನಮ್ಮ ಬ್ರೈನಲ್ಲೇ ಇರೋದ್ರಿಂದ ನಮ್ಮ ಆ್ಯಕ್ಟಿವಿಟೀಸು, ನಮ್ಮ ಥಿಂಕಿಂಗ್ಸ್, ನಮ್ಮ ಥಾಟ್ಸು, ನಮ್ಮ ಎನರ್ಜಿ ಎಲ್ಲಾನು ಇದೆ ನಮ್ಮಲ್ಲಿ. ಸೊ ಆ ಎನರ್ಜಿಗೆ ಕನೆಕ್ಟ್ ಆಗಬೇಕಾಗತ್ತೆ. ನೀವು ಅರ್ಧ ಅವರು ಮಾಡಬೇಕು ಅಂತಿಲ್ಲ, ನಮ್ಮ ಎನರ್ಜಿ, ನಮ್ಮ ಎಮೋಷನ್ಸು ಆ ಒಂದು ವಿಷಯಕ್ಕೆ ಕನೆಕ್ಟ್ ಆಗಬೇಕು.
ಎಕ್ಸಾಕ್ಟ್ಲಿ. ಹ್ಞೂ
ಸೊ ಆ ಜಾಬ್ ಸಿಕ್ಕಿದೆ ಅಂತ ಹೇಳಿದ್ವಲ್ಲ, ಆ ಜಾಬ್ ಸಿಕ್ಕಿದಾಗ ನೀವೆಷ್ಟು ಖುಷಿಯಾಗಿರ್ತೀರಾ, ಆ ಎಮೋಷನ್ ಅದಕ್ಕೆ ಅಟ್ಯಾಚ್ ಆಗಬೇಕು. ಟೂ ಮಿನಿಟ್ಸ್ ಇರ್ಬೋದು, ಅದಕ್ಕೆ ಕ್ಲಾರಿಟಿ ಬೇಕಾಗಿಲ್ಲ, ಪಂಕ್ಚುಯಾಲಿಟಿ ಬೇಕಾಗಿಲ್ಲ. ಜಸ್ಟ್ ಆ ಒಂದು ಟ್ರಿಗರ್ ಅಂತ ಏನು ಹೇಳ್ತೀವಿ ಆ ಮೈಂಡ್ಗೆ, ಆ ಎನರ್ಜಿ ಟ್ರಿಗರ್ ಆದಾಗ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಓಕೆ, ಸೊ ಸೈಂಟಿಫಿಕಲಿ ಅಥವಾ ಓಕೆ ನಾರ್ಮಲ್ ವರ್ಡ್ಸಲ್ಲಿ ಹೇಳ್ಬೇಕು ಅಂದರೆ, ಈಗ ನಾವು ಪೂಜೆ ಮಾಡ್ತೀವಿ, ಏನಕ್ಕೆ ಮಾಡ್ತೀವಿ? ಅಲ್ಲಿ ಕೂತ್ಕೊಂಡು ನಾವೇನು ಕೇಳ್ಕೊತೀವಿ? ನನಗೆ ಈ ಥರ ಆಗಿದೆ, ನಾನು ಇಷ್ಟು ಸಮೃದ್ಧಿ ಆಗಿದ್ದೀನಿ ಅಂತ ಕೇಳ್ಕೊತೀವಲ್ಲ, ಅದು ಹೇಗೆ ಮ್ಯಾನಿಫೆಸ್ಟ್ ಆಗತ್ತೆ ಮತ್ತೆ?
ಈ ಥರ ಕೇಳ್ಕೊಳ್ತಾರೆ ಅಂತ ನನಗೆ ಅನ್ಸಲ್ಲ. ತುಂಬ ಜನರಿಗೆ ನನಗೆ ಇದು ಕೊಡು ಅದು ಕೊಡು ಅಂತಲೇ ಕೇಳ್ಕೊಳ್ತಾರೆ.
<laughs> ಖಂಡಿತ ಅದೇ ನಾ ಹೇಳ್ತಾ ಇರೋದು, ನಂಗೆ ಇದು ಕೊಡು ಅದು ಕೊಡು ಅಂತಾನೆ ನಾವು ಪೂಜೆಗಳು ಮಾಡೋದಲ್ವಾ. ಅಪ್ಪ ನಾನು ಈ ವರ್ಷ ಈ ಥರ ಮನೆ ಕಟ್ಟಬೇಕು, ಡೆಫಿನೆಟ್ಲಿ ಅದೆಲ್ಲ ಏನಕ್ಕೆ ಕೇಳ್ಕೊತೀವಿ? ಒಂದು ಕಡೆಯಿಂದ ಅದು ಎನರ್ಜಿ ಪಾಸ್ ಆಗುತ್ತೆ ಅಲ್ವಾ. ಸೇಮ್ ಅದೇ ವಿಜುವಲೈಸೇಷನು. ಕೂತ್ಕೊಂಡು ನಾನು ಈ ಥರ ಮನೆ ಕಟ್ಟಿದ್ದೀನಿ, ನಾನು ಜಮೀನು ತಗೊಂಡಿದ್ದೀನಿ, ನಾನು ತೋಟ ಮಾಡಿದ್ದೀನಿ, ನಾನು ಬಿಸ್ನೆಸ್ ಮಾಡಿದ್ದೀನಿ, ಏಳಿಗೆ ಆಗಿದ್ದೀನಿ, ಇದನ್ನೇ ಅಲ್ವಾ ಕೂತ್ಕೊಂಡಾಗ ನಮಗೆ ಆ ವಿಜುವಲೈಸೇಷನ್ ಬರುತ್ತಲ್ವಾ. ಸೊ ಆ ಒಂದು ಎನರ್ಜಿ ಕನೆಕ್ಟ್ ಆಗುತ್ತೆ ಅಲ್ಲಿ. ಆ ಎನರ್ಜಿ ಕನೆಕ್ಟ್ ಆದಾಗ ಆ ಒಂದು ಅದು manifestation ರೂಪಕ್ಕೆ ಬರುತ್ತೆ.
ವಂಡರ್ಫುಲ್. ಸೊ ಬೇಸಿಕಲಿ ನಂಗೆ ಅರ್ಥ ಆಗಿದ್ದೇನೆಂದರೆ, ಈ ಅಲೈನ್ಮೆಂಟ್ ಅಂತ ಅಥವಾ manifestation ಅಥವಾ ವಿಜುವಲೈಸೇಷನ್ ಅಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ಏನಂತಂದ್ರೆ, ಇದು ಆಗಿದೆ ಅಂತ ನೀವು ಅನ್ಕೊಂಡಾಗ ಅದು ಆಗಕ್ಕೆ ಏನು ಬೇಕು ಎಲ್ಲವೂ ಕೂಡ ಮನ್ಸು ಮಾಡುತ್ತೆ.
ಎನರ್ಜಿ, ನಮ್ಮ ರೇಖಿ ಎನರ್ಜಿ ಏನಿದೆ ಅದು ಆಗಕ್ಕೆ, ನಿಮ್ಮ ಡಿಸೈರ್ಸ್ ಮ್ಯಾನಿಫೆಸ್ಟ್ ಆಗಕ್ಕೆ ನಾವು ಯಾವಾಗ ಪಾಸಿಟಿವ್ ಥಾಟ್ಸಲ್ಲಿ ಇರ್ತೀವಲ್ಲ ಸರ್, ಇದಾಗಿದೆ, ನನಗೆ ಸಿಕ್ಕಿದೆ, ಆ ಪಾಸಿಟಿವ್ ಥಾಟ್ಸು ಅದು ಇನ್ನೂ ಬೇಗ ನಿಮ್ಮನ್ನ ಆ ಡೆಸ್ಟಿನಿಗೆ ರೀಚ್ ಮಾಡುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ
ನಾವು ಅಲ್ಲಿ ನಾ ಆಗಲೇ ನಿಮ್ಗೆ ಹೇಳಿದೆ, ಮೂರು ಸಿಂಕ್ರನೈಸೇಷನ್, ನಮ್ಮ ಮಾತು, ನಮ್ಮ ಹಾರ್ಟು, ನಮ್ಮ ಮೈಂಡು, ಮೂರು ಒಂದೇ ಥಿಂಕಿಂಗ್ ಇರಬೇಕು. ಅಲ್ಲಿ ನಾನು ಹಿಂಗೆ ಆಗಿದ್ದೀನಿ ಅಂತ ಕೇಳ್ಕೊಬಿಡೋದು, ಏ ನನಗಾಗುತ್ತಾ ಅನ್ನೋದು, ಆ ಥಾಟಿಗೆ ಬರಬಾರ್ದು.
ಓಕೆ, ಸೊ ಒಂದು ಎನರ್ಜಿನಲ್ಲಿ ಇರಬೇಕು, ಒಂದು ಫೋಕಸಲ್ಲಿ ಇದ್ದಾಗ ನಮ್ಮ positive mindset, positive frequency, positive vibration ಅದನ್ನು ಕಾರ್ಯರೂಪಕ್ಕೆ ತರೋಕ್ಕೆ, ಡೆಸ್ಟಿನಿಗೆ ರೀಚ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಸೊ ಎಲ್ಲ ನಾನು ಇಲ್ಲೇ ಕೇಳೋಕ್ಕಾಗಲ್ಲ, ಎಲ್ಲ ಇಲ್ಲೇ ಹೇಳೋಕ್ಕಾಗಲ್ಲ ಅವರು ಅಲ್ವಾ? ಸೊ ಇದ್ರ ಹಿಂದೆ ಒಂದು ಸೈನ್ಸ್ ಇದೆ, ಇದ್ರ ಹಿಂದೆ ಒಂದಷ್ಟು ಕ್ಲಾಸಸ್ ಇದೆ, ಥೆರಪಿ ಇದೆ, ಅದೆಲ್ಲವನ್ನು ಕೂಡ ಕಲ್ಕೊಳ್ ಕಲ್ತ್ಕೋಬೇಕು ಅಂದರೆ ಅದಕ್ಕೆ ನೀವು ಟೈಮ್ ಕೊಡಬೇಕಾಗತ್ತೆ. ಸೊ ಆ ಟೈಮನ್ನು ಕೊಡೋಕ್ಕೆ ಆಸಕ್ತಿ ಇದ್ದವರು, ಅವಶ್ಯಕತೆ ಇದ್ದವರು ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ಕೇಳ್ಕೊಳ್ತೀನಿ ನಾನು. ಮೈಸೂರಲ್ಲಿ ಅವ್ರ ಸೆಂಟರ್ ಇದೆ, ರಮ್ಯಾ ರೇಖಿ ಹಬ್ ಅಂತ. ಅದರ ಫೋನ್ ನಂಬರ್ ಎಲ್ಲ ನಾನು ಹಾಕಿದ್ದೀನಿ, ದಯವಿಟ್ಟು ಆಸಕ್ತರು ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನನ್ನ ಪರ್ಸ್ನಲ್ ನಿಮಗೊಂದು ಲೈಫಿಂದ ಹೇಳ್ತೀನಿ. ನಾನು ಏನು ಯೋಚನೆ ಮಾಡ್ತೀನಲ್ವಾ, ಅಂದರೆ ಕೆಲವೊಂದು ಸಲ ಹಿಂಗೆ ಒಂದು ಶುರು ಆಗುತ್ತಲ್ಲ ಒಂದು ಯೋಚನೆ,
ಖಂಡಿತ ಒಂದು ಥಾಟ್ ಬರುತ್ತೆ.
ಒಂದು ಥಾಟ್ ಬರುತ್ತೆ, ಇದು ಹಂಗಾಗಬೇಕು ಅಂತ.
ಹ್ಮ್ ಹ್ಮ್
ಆ ಯೋಚನೆ ಬಂದು ಸ್ವಲ್ಪ ಹೊತ್ತಿಗೆ ಒಂದು ಅರ್ಧ ದಿನಕ್ಕೋ ಒಂದು ದಿನಕ್ಕೋ ಎರಡನೇ ದಿನಕ್ಕೋ ನನಗೆ ಅದೇ ಅದಕ್ಕೆ ಸಂಬಂಧಪಟ್ಟದ್ದೇ ಒಂದು ಫೋನ್ ಬರುತ್ತೆ, ನೋಡಿ ಸರ್ ಯಾ ಯಾ ನನಗದು ನಾನು ಇನ್ವೆಸ್ಟ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಒಬ್ಬರು ಅದೇ ಅದಕ್ಕೆ ಸಂಬಂಧಪಟ್ಟ ಥರ ಫೋನ್ ಮಾಡ್ತಾರೆ, ಸರ್ ಹಿಂಗೊಂದಿದೆ ನೋಡಿ, ಈ ಥರ ಮಾಡಬೇಕು ನೀವು, ಈ ಥರ ಇರುತ್ತೆ.
ಖಂಡಿತ ಖಂಡಿತ ಅದನ್ನೇ ವೈಬ್ರೇಷನ್ ಅನ್ನೋದು. ಹ್ಮ್
ಸೊ ನನಗದು ಅಂದರೆ ಅದು ಅದು ಗೊತ್ತಿಲ್ಲ, ಆದರೆ ಅದು ನಾನು ನಾನು ಅದನ್ನು ನಾನು ಆ ಥರ manifestation ನಾನು ವಿಜುವಲೈಸೇಷನ್ ಮಾಡ್ಕೊಂಡಿಲ್ಲ ಆ್ಯಕ್ಚುಲಿ. ಬಟ್ ಅದು ಯೋಚನೆ ಬಂದಾಗಲೂ ನಿಮ್ಗೆ ಅದು ಆಗುತ್ತಲ್ವಾ, ನೀವು ಯೋಚನೆ ಮಾಡಿ ಸ್ಟ್ರಾಂಗ್ ಆಗಿ.
ಖಂಡಿತ ಥಾಟ್ಸ್, ಹಾ, strong thoughts, strong intense feelings ಅಲ್ಲಿ ಅದಾಗುತ್ತೆ.
Yes yes
So what you think you become, what you feel you create, what you imagine you can find in hearts. So ಆ ಮೂರು ತುಂಬ ಇಂಪಾರ್ಟೆಂಟ್.
yes
ನಾವೇನನ್ನ ಥಿಂಕ್ ಮಾಡ್ತೀವಿ ಅದು ಆಗ್ತೀವಿ. ನೀವು ಹೇಳಿದಾಗ ಏನೋ ಥಿಂಕ್ ಬಂತು, ಏನೋ ಥಾಟ್ ಬಂತು, ಅದು ಆಗೋಗುತ್ತೆ. What you feel, ನೀವೇನು ಫೀಲ್ ಮಾಡ್ತಾ ಇದ್ದೀರಾ, ಅದು ಆ ಎನರ್ಜಿ ನನಗೆ ಬೇಕು ಅಂತ ಫೀಲ್ ಮಾಡ್ತಾ ಇದ್ದೀರಾ, ಅದು ನಿಮ್ಮನ್ನ ಅಟ್ರಾಕ್ಟ್ ಮಾಡ್ತಾ ಇದೆ. What you imagine, ನೀವು ಡೆಫಿನೆಟ್ಲಿ ಒಂದು ಥಾಟ್ ಬಂತು ಅಂದರೆ ಇಮ್ಯಾಜಿನೇಷನ್ ಬಂತಲ್ವಾ, ನಾನು ಇಂಥದನ್ನು ಸೈನ್ ಮಾಡ್ತಿದ್ದೀನಿ, ನಾನು ಇಂಥದಕ್ಕೆ ಇನ್ವೆಸ್ಟ್ ಮಾಡ್ತಿದ್ದೀನಿ, ನಾನು ಇಂಥವ್ರನ್ನ ಮೀಟ್ ಮಾಡ್ತಿದ್ದೀನಿ, ಅದನ್ನು ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ.
exactly.
So imagine, feel and create, ಇದು ಮೂರು ವರ್ಡ್ ನೆನಪಲ್ಲಿದ್ರೆ ಸಾಕು.
ಸೊ ಹಾಗೆ ನಮ್ಮ ರಮ್ಯಾ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಹೇಳಿದರು. ಇನ್ನೂ ಇದರ ಹೊರತಾಗಿ ಕೂಡ ಕೆಲವೊಂದು ಪ್ರಶ್ನೆಗಳು ಮನಸ್ಸಲ್ಲಿರ್ಬೋದು. ನಾನು ಈಗಾಗಲೇ ಹೇಳಿರುವಾಗ ಎಲ್ಲವನ್ನೂ ಬಹುಶಃ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಕ್ಕಿಲ್ಲ, ಇದರಲ್ಲೂ ಕನ್ಫ್ಯೂಷನ್ಸ್ ಕೆಲವೊಂದು ಬರ್ಬೋದು. ಸೊ ಆ ಥರ ಕನ್ಫ್ಯೂಷನ್ಸ್ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವರ ಟೀಮ್ನವರು ಅವರು ಅದನ್ನು ಅದಕ್ಕೆ ಉತ್ತರ ಕೊಡ್ಬೋದು, ಉತ್ತರ ಕೊಡೋಕ್ಕೆ ಸಾಧ್ಯ ಆದರೆ. ಇಲ್ಲ ಅಂದರೆ ನೀವು ನೇರವಾಗಿ ಅವ್ರನ್ನ ಭೇಟಿಯಾಗಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ ಮತ್ತು ಅವ್ರ ಕ್ಲಾಸನ್ನು ಅಟೆಂಡ್ ಮಾಡ್ಬೋದು ಅಂತ ಹೇಳ್ತಾ ನಾನು ರಮ್ಯಾ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. Madam, thank you very much. ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ, it was wonderful.
Thank you, thank you so much sir.
So ತುಂಬ ಅದ್ಭುತವಾಗಿ ನಿಮ್ಮ ವಿಚಾರಗಳನ್ನ ಹೇಳಿದ್ರಿ. ನಿಮ್ಮ ಈ ಕೆಲಸ ಹೀಗೆ ನಿರಂತರವಾಗಿ ಸಾಗಲಿ. ಮತ್ತು ನನ್ನ ಒಂದು ಇದೇನೆಂದರೆ, ನನಗೆ ಯಾವಾಗಲೂ ಒಂದು ತುಡಿತ ಏನಂದರೆ, ನಮ್ಮ ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳು, ಪ್ರೈಮರಿ ಮಕ್ಕಳು, ಪಿ ಯು ಸಿ ಮಕ್ಕಳು, ಎಲ್ಲರೂ ಇರುವಷ್ಟು ಕನ್ಫ್ಯೂಷನ್ಸ್ ಬೇರೆ ಎಲ್ಲೂ ಇರಲ್ಲ.
ಹೌದು
ನಮ್ಮ ಟೈಮಲ್ಲಂತೂ ತುಂಬ ಇತ್ತು.
ಹೌದು
ಈಗಿನ ಮಕ್ಕಳಿಗೆ ಎಷ್ಟರ ಮಟ್ಟಿಗಿದೆ ನನಗೆ ಗೊತ್ತಿಲ್ಲ. ಈಗಿನ ಮಕ್ಕಳು ಬುದ್ಧಿವಂತರು, ಅವ್ರಿಗೆ ಸಾಕಷ್ಟು ಮಾರ್ಗದರ್ಶನ ಸಿಗುತ್ತೆ ಅಂತ ಇರ್ಬೋದು. ಆದರೂ ಆ ಥರ ಫಾರ್ಚುನೇಟ್ ಮಕ್ಕಳು ಇಲ್ಲದೇ ಇರ್ಬೋದು ಕೆಲವರು, ಆ ಒಂದು ಮಾರ್ಗದರ್ಶನ ಸಿಗದೆ. ಸೊ ಅಂಥವ್ರಿಗೆ ನನ್ನ ಪ್ರಕಾರ ಈ ಥರದೊಂದು ಏನು ಹೇಳಿ ಈ ಪಾಸಿಟಿವ್ ಥಾಟ್ಸ್ಗಳು ಸಿಗಬೇಕು ಅಂತ ಅನ್ಸುತ್ತೆ ನನಗೆ.
ಹೌದು. ಆ್ಯಕ್ಚುಲಿ ನಮ್ಮ ಸೆಷನ್ಸಿಗೆ ಬಂದು ಅಟೆಂಡ್ ಮಾಡಿದವ್ರು ಎಲ್ಲರೂ ಹೇಳೋದು ಒಂದೇ ಮಾತು, ರೇಖಿ ಎನರ್ಜಿನ ಸಿಲೆಬಸ್ಸಲ್ಲಿ ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳಿ.
ಹ್ಞೂ
ಅದು ಯಾವತ್ತು ನನಗೆ ಒಬ್ಬ ಎಜುಕೇಷನ್ ಮಿನಿಸ್ಟ್ರು ನನ್ನ ಹತ್ರ ಬಂದು ಕೇಳೋ ಅಂತ ಒಂದು ಪರಿಸ್ಥಿತಿ ಬರಲಿ ಅಂತ ಕೇಳ್ಕೊತೀನಿ. ಆ ಒಂದು ಅದೊಂದು ಸಿಚುಯೇಷನ್ ಕ್ರಿಯೇಟ್ ಆದಾಗ ಅಥವಾ ಎಲ್ ಎಲ್ಲರೂ ಸೇರಿ ಪ್ರೇ ಮಾಡಿದಾಗ ಡೆಫಿನೆಟ್ಲಿ ಆಗುತ್ತೆ. ಒಂದು energy healing ಅನ್ನೋದನ್ನ ನಮ್ಮ ಸಿಲೆಬಸ್ಸಲ್ಲಿ ಇನ್ಕ್ಲೂಡ್ ಮಾಡಿದಾಗ, because ಎಲ್ರಿಗೂ ಅದು ಅವಶ್ಯಕತೆ ಇದೆ. ಒಂದು ಕಾಮ್ನೆಸ್, ಒಂದು ಎನರ್ಜಿ ಎಂಥವ್ರಿಗೂ ಅವಶ್ಯಕತೆ ಇದೆ. Because ನಾನು ಟೀಚ್ ಮಾಡೋದು ಟೂ ಇಯರ್ಸಿಂದನೂ ಟೀಚ್ ಮಾಡ್ತೀನಿ ಮಕ್ಕಳಿಗೆ.
ಅಂದರೆ ಟೂ ಇಯರ್ಸ್ ಮಕ್ಕಳಿಗೆ?
ಟೂ ಇಯರ್ಸ್ ಮಕ್ಕಳಿಗೂ ಟೀಚ್ ಮಾಡಿದ್ದೀನಿ.
ಓ, ಅದನ್ನು ಕೇಳಲಿಲ್ಲ ನಾನು ಆ್ಯಕ್ಚುಲಿ, ಯಾರು ಬರ್ಬೋದು ಅಂತ ಹೇಳಿ ನಿಮ್ಮ ಕ್ಲಾಸಿಗೆ.
ಸರ್, ಟ್ವೆಲ್ ಇಯರ್ಸಿಂದ ಸಿಕ್ಸ್ಟಿ ಇಯರ್ಸ್ವರೆಗೂ ಎಲ್ಲರೂ ಬರ್ಬೋದು. ಇದಕ್ಕೆ ಏಜ್ ಲಿಮಿಟ್ ಇಲ್ಲ, ಯಾವುದೇ ಥರದ್ದು ಮತಾಂತರ ಅಂತನೂ ಇಲ್ಲ, ರಿಲಿಜಿಯಸ್ ಅಂತನೂ ಇಲ್ಲ, ಇಂಥವರೇ ಬರಬೇಕು ಅಂಥ ಪ್ರೊಫೆಷನಲ್ ಇರೋರೇ ಬರಬೇಕು ಇಲ್ಲ. ನಮ್ಮ ಹತ್ರ ಡಾಕ್ಟರ್ಸು ಕಲ್ತಿದ್ದಾರೆ, ವೆಟರ್ನಿಟಿ ಡಾಕ್ಟರ್ಸ್ ಕಲ್ತಿದ್ದಾರೆ, ಆಯುರ್ವೇದಿಕ್ ಡಾಕ್ಟರ್ಸ್ ಕಲ್ತಿದ್ದಾರೆ. ಆ್ಯಂಡ್ ಈವನ್ ಏಜ್ಡ್ ಆಗಿರೋರು, ಏಜ್ಡ್ ಆಗಿರೋರ್ಗೆ ಏನಂದರೆ ತುಂಬ ಖುಷಿಯಾಗಿರ್ತಾರೆ. ಓಕೆ, ಮೈ ಕೈ ನೋವು ಜಾಸ್ತಿ ಇರುತ್ತೆ, ನಿದ್ದೆ ಬರ್ತಾ ಇರಲ್ಲ ಪಾಪ ಅವ್ರಿಗೆಲ್ಲ. ಎಬೋವ್ ಫಿಫ್ಟಿ ಇಯರ್ಸ್ ಅಂತ ಏನು ತಗೊಂಡ್ರೆ ಸೊ ಅವ್ರಿಗೆಲ್ಲಾನು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಬಾಡಿನಲ್ಲಿ ಯಾವುದೇ ಪೇಯ್ನ್ಸ್ ಇರಲ್ಲ. ಆ್ಯಂಡ್ ಮಕ್ಕಳು ಅವ್ರಿಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಎಷ್ಟು ಸಾಧ್ಯ ಅಷ್ಟು ಹೇಳ್ಕೊಡ್ತೀನಿ. ಸೊ ಮೊನ್ನೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಹುಡುಗನಿಗೊಬ್ಬನಿಗೆ ಹೇಳ್ಕೊಟ್ಟಿದ್ದು. ಸೊ ಲೈಕ್ ಅವ್ರಿಗೆ ಸ್ವಲ್ಪ ಈ ಹಾಲಿಂದ ಇನ್ಫೆಕ್ಷನ್ ಇರುತ್ತೆ, ಹಾಲ್ ಐಟಮ್ಸ್ ಇನ್ಫೆಕ್ಷನ್ನು. ಸೊ ಅದರಿಂದ ಅವ್ರ ತಾಯಿ ಕಲ್ತಿದ್ರು, ಅವ್ರ ದೊಡ್ಡ ಮಗ ಫಿಫ್ತ್ ಸ್ಟ್ಯಾಂಡರ್ಡು, ಅವ್ನಿಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಇದೆ ಅಂತ ಕಲ್ತಿದ್ರು. ಅಂದರೆ ಕ್ಲಾಸಸ್ಸಿಗೆ ಬಂದಿಲ್ಲ, ಬರೋಕ್ಕಾಗಲ್ಲ, ಯಾಕಂದರೆ ಎಂಟೈರ್ ಡೇ ಕೂರಕ್ಕಾಗಲ್ಲ ಅಂತ ಹೇಳಿ. ಅದರಿಂದ ಅವ್ರಿಗೆ ಏನು ಹೇಳ್ಕೊಡ್ಬೇಕು, ಸಿಂಪಲ್ ಪ್ರಾಕ್ಟೀಸಸ್ಸು ಅದನ್ನು ಹೇಳ್ಕೊಟ್ಟು ಕಳಿಸಿದ್ದು. ಸೊ ಆ ಹುಡುಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಹುಡುಗ ಅವ್ರ ಮನೆಯಲ್ಲಿ ತಾಯಿ ಮತ್ತು ಅಣ್ಣ ಪ್ರಾಕ್ಟೀಸ್ ಮಾಡೋದು ನೋಡಿ, ನಾನು ಪ್ರೇಯರ್ ಮಾಡಪ್ಪ ಅಂದರೆ ನನಗೆ ಹೇಳ್ಕೊಟ್ಟೋದ ಪ್ರೇಯರನ್ನು.
ಹ್ಞೂ ಹ್ಞೂ
ಸೊ ಮನೆಯಲ್ಲಿ ಆ ವಾತಾವರಣ ಇರುತ್ತೆ. ಮನೇಲಿ ಒಬ್ರು ಕಲ್ತ್ರು ಮನೆಯಲ್ಲಿ ಒಬ್ರು ಡಾಕ್ಟರ್ ಇದ್ದಾಗೆ ಅಂತ ಹೇಳ್ಬೋದು. ಒಂದು ವೇದಾಂತ ಅಂತಾನೆ ಹೇಳುವಂದ್ರೆ ಒಂದು ಗೈಡೆನ್ಸ್, ಒಬ್ಬ ಮೆಂಟರ್ ಇದ್ದಾಗೆ ರೇಖಿ ಕಲ್ತಾಗ ಮನೆಯಲ್ಲಿ ಒಂದು ಗೈಡೆನ್ಸ್ ಇದ್ದಾಗ ಸೊ ಈ ನೆಗೆಟಿವಿಟಿ, ಮೈಂಡ್ ಸೆಟ್ಟು, ಈ ಮಕ್ಕಳು ದಾರಿ ತಪ್ಪುವಂಥದ್ದು ಇದೆಲ್ಲ ಆಗಲ್ಲ. ಇತ್ತೀಚೆಗೆ ತುಂಬ ಜಾಸ್ತಿ ಆಗ್ತಾ ಇದೆ, ತುಂಬ ಜನ ಮಕ್ಕಳು ಬರುತ್ತೆ, ಪೇರೆಂಟ್ಸ್ ಬರ್ತಿದ್ದಾರೆ, ಅಡಿಕ್ಷನ್ಸ್ಗೆ ಗುರಿಯಾಗಿರುವಂಥ ಪೇರೆಂಟ್ಸ್. ಆದ್ರಿಂದ ಸೊ ಟ್ವೆಲ್ ಇಯರ್ಸ್ ಅಂತ ತಗೋಬೋದು. ಸೆಷನ್ಸ್ಗೆ ಬರೋದಾದ್ರೆ twelve years, twelve to ಸ fifty to fifty five years ಅವರು ಅಟೆಂಡ್ ಮಾಡ್ಬೋದು.
ಆಸಕ್ತರು ಅವಶ್ಯಕತೆ ದಯವಿಟ್ಟು ಅವರನ್ನು ಸಂಪರ್ಕಿಸಿ ಅಂತ ಹೇಳ್ತಾ, ಮತ್ತು ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳು ಅಥವಾ ನಿಮ್ಮ ಅನುಭವಗಳಿದ್ದರೆ, ರೇಖಿ ಬಗ್ಗೆ, manifestation ಬಗ್ಗೆ, ವಿಜುವಲೈಸೇಷನ್ ಬಗ್ಗೆ ನೀವೇನಾದರೂ ಸಾಧನೆ ಮಾಡಿದರೆ ಆ ಕ್ಷೇತ್ರದಲ್ಲಿ, ಅಥವಾ ಅದನ್ನು ಬಳಕೆ ಮಾಡ್ಕೊಂಡು ಏನಾದರೂ ನೀವು ಯೂಸ್ ಪಡ್ಕೊಂಡಿದ್ರೆ ಅದನ್ನು ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಬ್ರಿಗೆ ಅದು ಇನ್ಸ್ಪಿರೇಷನ್ ಆಗುತ್ತೆ, ಇನ್ನೊಬ್ರಿಗೆ ಸಹಾಯಕ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ manasa sarovara ಕಾರ್ಯಕ್ರಮ. ನಮಸ್ಕಾರ.